ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನು ಕಾಶಿಗೆ ಹೊರ್ಟು ಬಂದು ಹದಿನೈದು ದಿವಸದ ಮೇಲಾಯಿತು. ಅದರದ್ದು ಖರ್ಚು ವೆಚ್ಚ ಮತ್ತು ನಮಗೆಲ್ಲಿ ಏನು ನಾವು ಜಾಸ್ತಿ ಕೊಟ್ವು, ನಾವೆಲ್ಲಿ ಮೋಸ ಹೋದ್ವು ಅನ್ನೋದನ್ನ ಡೀಟೇಲಾಗಿ ನಿಮ್ಗೆ ಹೇಳೋಣ ಅಂತ ಇದ್ದೀನಿ. ಏನು ಅಂತ ಅಂದರೆ ಫಸ್ಟಿಂದ ಹೇಳ್ತೀನಿ ನಾನು. ಯಾಕಂದರೆ ನಾವು ಪ್ಯಾಕೇಜ್ ಟ್ರಿಪ್ಪಲ್ಲಿ ಹೋಗಿಲ್ಲ, ನಾವು ನಾವೇ ಬುಕ್ ಮಾಡ್ಕೊಂಡು ಹೋಗಿರೋದು. ನಾನು, ನಮ್ಮ ಅಣ್ಣ, ನಮ್ಮ ಅತ್ತಿಗೆ ಹೋಗಿದ್ದು. ನಮ್ಮ ಅಣ್ಣನ ಮಗ ರೋಹಿತ್ ಅಂತ ಅವನ ಹೆಸರು. ಅವನು ತುಂಬ ನಮಗೆ ಎಲ್ಲಿ ನಮಗೆ ಮಾಮೂಲಿ ಟ್ರೈನಲ್ಲಿ ಹೋದರೆ ಜನ ಇರ್ತಾರೆ, ನಿಮ್ಗೆ ಹತ್ತಕ್ಕಾಗಲ್ಲ, ಇಳಿಯೋಕ್ಕಾಗಲ್ಲ ಅಂತ ಪ್ರತಿಯೊಂದು ವ್ಯವಸ್ಥೆ ನಮಗೆ ತುಂಬ ಚೆನ್ನಾಗಿ ಇಲ್ಲಿಂದನೇ ಮಾಡಿಕೊಟ್ಟಿದ್ದ. ಅಲ್ಲಿ ಲಾಡ್ಜ್ ಆಗಿರ್ಬೋದು, ಒಂದು ದೇವಸ್ಥಾನದ್ದು ಮಠದ್ದು ರೂಮ್ ಇರ್ಬೋದು, ಪ್ರತಿಯೊಂದು ವ್ಯವಸ್ಥೆನೂ ನಾವೆಲ್ಲೂ ಓಡಾಡಂಗಿರಲಿಲ್ಲ. ಒಂದು ಕ್ಯಾಬ್ ಸಮೇತ ಅವನೇ ಬುಕ್ ಮಾಡಿದ್ದ ನಮಗೆ. ಅದರ ಡೀಟೇಲ್ನ ನಾನು ಪ್ರತಿಯೊಂದು ಹೇಳೋಣ, ಹೇಳಿದ್ರೆ ಎಲ್ರಿಗೂ ಅನುಕೂಲ ಆಗುತ್ತೆ ಅಂತ ಹೇಳಿ ನಾನು ಇದೊಂದು ವೀಡಿಯೋ ಮಾಡಬೇಕು ಮಾಡಬೇಕು ಅಂದ್ಕೊಳ್ತಿದ್ದೆ. ಟೈಮೇ ಸಿಗ್ತಾ ಇರಲಿಲ್ಲ. ಅದಕ್ಕೆ ಇವತ್ತು ಮಾಡೋಣ ಅಂತ ಹೇಳ್ತಾ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಏನು ಅಂದರೆ ನಾನು ಫಸ್ಟಿಂದ ಹೇಳ್ತೀನಿ, ವಿಡಿಯೋ ಸ್ವಲ್ಪ ಲೆಂತಿ ಆಗ್ಬೋದು, ಆದರೆ ತುಂಬ ನಿಜವಾಗ್ಲೂ ಎಲ್ರಿಗೂ ಉಪಯೋಗ ಆಗುತ್ತೆ. ಇವಾಗ ನಾವು ಪ್ಯಾಕೇಜ್ ಟ್ರಿಪ್ ಹೋಯ್ತು ಅಂತ ಅಂದರೆ ನಾವು ಪ್ಯಾಕೇಜ್ ಟ್ರಿಪ್ಪಲ್ಲೂ ನಮಗೆ ಮೋಸ ಆಯಿತು ಒಂದು ಕಡೆ. ನಾನು ಹೇಳ್ತೀನಿ ವೀಡಿಯೋದಲ್ಲಿ ಎಲ್ಲಿ ಏನು ಅಂತ ನಾನು ಹೇಳ್ತೀನಿ. ದಿನದ್ದು ನಾವು ಈ ಭಾನುವಾರ ಹೋಗಿ ನೆಕ್ಸ್ಟ್ ಸೋಮವಾರ ಬಂದ್ವು, ಅಲ್ಲಿಗೆ ಒಂಬತ್ತು ದಿವಸ. ಒಂಬತ್ತು ದಿವಸದ್ದು ನಾನು ಹೇಳ್ತೀನಿ ಎಲ್ಲಿ ನಮಗೆ ಮೋಸ ಆಯಿತು, ಎಲ್ಲಿ ಒಳ್ಳೇದಾಯಿತು, ನಾವೆಲ್ಲಿ ದುಡ್ಡು ಜಾಸ್ತಿ ಕೊಟ್ವು, ನೀವು ಅಲ್ಲಿ ಕೊಡಬೇಡಿ ಅಂತ ನಾನು ಹೇಳ್ತೀನಿ. ಯಾಕಂದರೆ ನಾವು ಪ್ಯಾಕೇಜ್ ಟ್ರಿಪ್ಗೆ ಹೋಗ್ತೀವಿ ಅಂತ ಅಂದರೆ ತುಂಬ ಜಾಸ್ತಿ ಹೇಳ್ತಾರೆ, ಮೂವತ್ತೈದು ನಲ್ವತ್ತು ಸಾವಿರ ಹೇಳ್ತಾರೆ. ನಾವು ಕೇವಲ ಇಪ್ಪತ್ತೊಂಬತ್ತು ಮೂವತ್ತು ಸಾವಿರ, ಮೂವತ್ತು ಸಾವಿರ ರೂಪಾಯಿ ಮೇಲೆ ನೂರು ರೂಪಾಯಿ ದಾಟಿಲ್ಲ, ಇಪ್ಪತ್ತೊಂಬತ್ತು ಸಾವಿರ, ಇಪ್ಪತ್ತೊಂಬತ್ತರಿಂದ ಮೂವತ್ತು ಸಾವಿರದೊಳಗಡೆ ಊಟ, ತಿಂಡಿ, ರೂಮು ಪ್ರತಿಯೊಂದು ನಾವು ಮಾಡ್ಕೊಂಡು ಬಂದ್ವು. ಅದು ಹೇಗೆ ಅಂತ ನಾನು ಹೇಳ್ತೀನಿ ನೋಡಿ. ಇವಾಗ ಫಸ್ಟು ಭಾನುವಾರ ನಮ್ಮದು ಹನ್ನೆರಡು ಹನ್ನೆರಡು ಗಂಟೆಗೆ ಟ್ರೈ ಫ್ಲೈಟ್ ಇದ್ದಿದ್ದು, ಟ್ರೈನ್ ಅಂತೀನಿ, ಫ್ಲೈಟು. ನಾವು ಹೋಗ್ತಾ ಬರ್ತಾನು ಫ್ಲೈಟಲ್ಲಿ ಹೋಗಿದ್ದು ನಾವು. ವಾರಣಾಸಿ ಡೈರೆಕ್ಟು ಫ್ಲೈಟ್ ಇತ್ತು. ನಾವಿರೋದು ಬೆಂಗಳೂರಲ್ಲಿ. ಬೆಂಗಳೂರಲ್ಲಿ ನಮಗೆ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಹೋಗಬೇಕಿತ್ತು. ಮನೆಯಿಂದ ಸುಮಾರು ಸಾವಿರದ ಇನ್ನೂರು ರೂಪಾಯಿ ಕ್ಯಾಬ್ಗಾಯಿತು. ನಾನು ಅಲ್ಲಿಂದ ಶುರು ಮಾಡ್ತಾಯಿದ್ದೀನಿ. ಸಾವಿರದ ಇನ್ನೂರು ರೂಪಾಯಿ ನಮಗೆ ಕ್ಯಾಬಿಗೆ ತೊಗೊಂಡ. ನಾವು ಅಲ್ಲಿ ಹೋದ್ವು. ನಮ್ಗೆ ಹನ್ನೆರಡು ಗಂಟೆ ಫ್ಲೈಟ್ ಇತ್ತು. ಹನ್ನೆರಡು ಗಂಟೆಗೆ ಹೋದ್ವು. ಅಲ್ಲಿ ಚೆಕ್ಕಿಂಗು ಅದು ಇದು ಅಂತ ಆಯಿತು. ಅಲ್ಲಿ ನಾವು ಏನು ಫ್ಲೈಟಲ್ಲಿ ಏನೂ ತೊಗೊಳ್ಳಿಲ್ಲ. ಫ್ಲೈಟಲ್ಲಿ ಏನು ಅಂದರೆ ಅವ್ರು ಕೊಟ್ಟಿದ್ದ ಸೀಟಲ್ಲಿ ನಾವು ಕೂತ್ಕೊಳ್ಬೇಕಿತ್ತು. ಯಾಕಂದ್ರೆ ನಾವು ಮೂರು ಜನ ಹೋಗಿದ್ದು, ನಾನು ಹೇಳಿದ್ನಲ್ಲ ಆಗಲೇ, ನಮ್ಮ ಅಣ್ಣ, ನಮ್ಮ ಅತ್ತಿಗೆ, ನಾನು ಅಂತೇಳಿ. ಇನ್ನು ಮೂರು ಜನನೂ ಬೇರೆ ಬೇರೆ ಕಡೆ ಕೂತ್ಕೊಂಡ್ರೆ ಅದು ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ನಮ್ಗೆ ಎಲ್ಲಿ ಸೀಟ್ ಬೇಕೋ ಅಲ್ಲಿ ತೊಗೊಳ್ಳೋದಕ್ಕೆ ಇನ್ನೂರು ರೂಪಾಯಿ ಎಕ್ಸ್ಟ್ರಾ, ಒಬ್ಬರಿಗೆ ಇನ್ನೂರು ರೂಪಾಯಿ ಎಕ್ಸ್ಟ್ರಾ ಕೊಟ್ಟರೆ ನಮ್ಗೆ ಯಾವ ಸೀಟ್ ಬೇಕೋ ಅದನ್ನು ಕೊಡ್ತಾರೆ. ನಮಗೆ ಮೂರು ಸೀಟು ಮೂರು ಇರುತ್ತಲ್ವ, ಅಲ್ಲೇ ಸಿಕ್ತು. ನಮ್ಮ ಅಣ್ಣ, ನಾನು, ನಮ್ಮ ಅತ್ತಿಗೆ ಹೀಗೆ ಮೂರು ಸೀಟ್ ಸಿಕ್ತು. ಇನ್ನೂರು ರೂಪಾಯಿ ಎಕ್ಸ್ಟ್ರಾ ಒಬ್ಬರಿಗೆ ಅಲ್ಲಿಗೆ. ಅದು ನಮಗೆ ನಾಲ್ಕು ಸಾವಿರದ ಏಳ್ನೂರು ರೂಪಾಯಿ ಬಿತ್ತು.
ಈ ಇನ್ನೂರು ರೂಪಾಯಿ ಎಕ್ಸ್ಟ್ರಾ ಅಂದರೆ ನಾಲ್ಕು ಸಾವಿರದ ಒಂಬೈನೂರು ರೂಪಾಯಿ, ಐದು ಸಾವಿರ ರೂಪಾಯಿ ಆಯಿತು. ನೀವು ಲೆಕ್ಕ ಬರೆದಿಟ್ಕೊಳ್ಳಿ ಒಂದು ಕಡೆ, ನಾನು ಹೇಳಿದಷ್ಟು ಲೆಕ್ಕ ನೋಡಿ ನೀವು. ಐದು ಸಾವಿರ ರೂಪಾಯಿ ಆಯಿತು. ನಾವು ಅಲ್ಲಿ ವಾರಣಾಸಿಗೆ ಹೋಗಿ ಇಳಿದ್ವು. ವಾರಣಾಸಿಗೆ ಹೋಗಿ ಇಳಿದ್ವು. ವಾರಣಾಸಿಯಿಂದ ನಾವು ಕ್ಯಾಬ್ ಬುಕ್ ಮಾಡಿಕೊಂಡ್ವು. ನಾವು ವಾರಣಾಸಿ ಏರ್ಪೋರ್ಟಿಂದ ನಾವು ಉಳ್ಕೊಂಡಿದ್ದ ರೂಮ್ಗೆ ಹೋಗಬೇಕಿತ್ತು. ಅದು ನಮ್ಮ ಅಣ್ಣನ ಮಗ ಏನು ಮಾಡಿದ್ದಾನೆ, ನಾವೆಲ್ಲೋ ರೂಮ್ ಆದರೆ ನಮಗೆ ಗಂಗಾರತಿ ಎಲ್ಲ ನೋಡೋದು ಕಷ್ಟ ಆಗುತ್ತೆ ಅಂತ ಹಸಿಘಾಟ್ ಅಂತ, ಹಸಿಘಾಟ್ ನಾವು ಇದು ಇದು ರೂಮ್ ಅಂದರೆ ನಮ್ಮ ಎದುರುಗಡೆನೇ ಗಂಗಾ ನದಿ ಹಸಿಘಾಟು, ಆ ಥರ ರೂಮ್ ಮಾಡಿದ್ದ. ಕಾಶಿ ಮಠ ಅಂತ ಉಡುಪಿಯವ್ರದ್ದು, ಅಲ್ಲಿ ರೂಮ್ ಬುಕ್ ಮಾಡಿದ್ದ. ನಮ್ಮ ಬೀಗ್ರು ಹೇಳಿದ್ರು ಆ ರೂಮು ತುಂಬ ಚೆನ್ನಾಗಿತ್ತು. ಅಂದರೆ ಅವ್ರು ಏನು ಮಾಡಿದ್ದಾರೆ, ಕಾಶಿ ಮಠದ ಆ ಮಠದವರು ಸ್ವಲ್ಪ ಆಲ್ಟ್ರೇಷನ್ ಮಾಡಿಸ್ತಾ ಇದ್ದಾರೆ ಬಿಲ್ಡಿಂಗ್ನ. ಹಾಗಾಗಿ ಪಕ್ಕದಲ್ಲೇ, ನಾನು ವೀಡಿಯೋದಲ್ಲಿ ತೋರಿಸಿ ನೋಡಿ, ಪಕ್ಕದಲ್ಲೇ ಇದೆ ಗಂಗಾ ವ್ಯೂ ಅಂತ. ಆ ಹೋಟ್ಲಲ್ಲಿ ನಾವು ಬುಕ್ ಮಾಡಿದ್ವು. ಒಂದೂವರೆ ಸಾವಿರ ರೂಪಾಯಿ ಒಂದು ದಿನಕ್ಕೆ ಎ ಸಿ ರೂಮು. ತುಂಬ ಸೆಕೆ ಅಂದರೆ ಸೆಕೆ, ಇರೋಕ್ಕಾಗಲ್ಲ ನಮಗೆ. ಒಂದೂವರೆ ಸಾವಿರ ರೂಪಾಯಿ ಒಂದು ರೂಮ್ಗೆ. ನಾವು ಇವಾಗ ವಾರಣಾಸಿ ಏರ್ಪೋರ್ಟ್ ಇಳಿದ್ವು. ಇಳಿದ ಮೇಲೆ ನಾವು ಕ್ಯಾಬ್ ಹತ್ತಿದ್ವು. ಕ್ಯಾಬ್ ಹತ್ತಿದ್ರೆ ಅವರು ಎಂಟುನೂರು ರೂಪಾಯಿ ಕೇಳಿದ್ರು. ಎಂಟುನೂರು ರೂಪಾಯಿ ಅಲ್ಲೆಲ್ಲ ಫಿಕ್ಸು, ನಾವೇನೂ ಮಾತಾಡೋಕ್ಕಾಗಲ್ಲ. ಎಂಟುನೂರು ರೂಪಾಯಿ ಕೊಟ್ಬಿಟ್ಟು ನಾವು ಮಠದ ಹತ್ರ ಹೋದ್ವು. ಮಠದಿಂದ ನಾವು ರೂಮು ಅಲ್ಲೇ ಗಂಗಾ ಹಸಿಘಾಟ್ ಅಂತ ಹೇಳಿದ್ನಲ್ವ ನಾನು. ನಾವೊಂದು ನೂರು ನೂರೈವತ್ತು ನ ಹೆಜ್ಜೆ ಹಾಕ್ಕೊಂಡು ಬಂದರೆ ನಮ್ಗೆ ಹಸಿಘಾಟು, ಗಂಗಾ ಆರತಿ ನಡೆಯೋ ಜಾಗ ನಮ್ಮದದು. ರೂಮ್ಗೆ ಹೋದ್ವು, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವು. ಎಲ್ಲ ರೆಸ್ಟ್ ಆಗಿದ ತಕ್ಷಣ ನಾವು ಗಂಗಾ ಆರತಿ ನೋಡೋಕ್ಕೆ ಬಂದ್ವು. ಗಂಗಾರತಿ ನೋಡಿದ್ವು. ಅಲ್ಲಿ ಬೋಟಲ್ಲಿ ಹೋದ್ವು ನಾವು. ಬೋಟ್ಗೆ ಇನ್ನೂರು ರೂಪಾಯಿ ಒಬ್ಬರಿಗೆ, ತುಂಬ ಜನಕ್ಕೆ. ನಾವೇ ಮಾಡ್ಕೊಂಡು ಹೋಗ್ತೀವಿ ಅಂದರೆ ಎರಡು ಎರಡೂವರೆ ಸಾವಿರ ರೂಪಾಯಿ ಕೇಳ್ತಾರೆ. ಇವಾಗ ನಾವು ಮೂರು ಜನಕ್ಕೆ ಒಂದು ಬೋಟ್ ಮಾಡ್ಕೊಂಡು ಹೋಗ್ತೀವಿ ಅಂದರೆ ಎರಡು ಎರಡೂವರೆ ಸಾವಿರ ರೂಪಾಯಿ ಹೇಳ್ತಾರೆ. ನಾವು ಇನ್ನೂರು ರೂಪಾಯಿ ಒಬ್ಬರಿಗೆ. ಎಲ್ಲ ಎಂಬತ್ತು ಘಾಟ್ಗಳಿದೆಯಂತೆ. ಆ ಘಾಟೆಲ್ಲ ತೋರಿಸ್ಕೊಂಡು ಬರಬೇಕಾದ್ರೆ ಏಳು ಗಂಟೆ, ಆರೂವರೆಯಿಂದ ಏಳು ಗಂಟೆಗೆ ಗಂಗಾರತಿ ಆಗುತ್ತೆ. ಅಲ್ಲಿ ಮೇಯ್ನ್ ಗಂಗಾರತಿ ಆಗೋ ಜಾಗದಲ್ಲಿ ನಿಲ್ಲಿಸ್ಬಿಡ್ತಾರೆ, ಬೋಟನ್ನೆಲ್ಲ ಸೇರಿಸ್ಬಿಟ್ಟಿರ್ತಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಅದೆಲ್ಲ ನೀವು ಅನುಭವ ಮಾಡಬೇಕು ಕಾಶಿಗೆ ಹೋದವರು. ಗಂಗಾರತಿ ನಡೆಯೋ ಜಾಗದಲ್ಲಿ ನಿಲ್ಲಿಸಿರ್ತಾರೆ ಬೋಟ್ಗಳನ್ನೆಲ್ಲ. ಏನು ಆ ಬೆಳಕು, ಆ ಬೋಟಲ್ಲಿರೋ ಬೆಳಕು, ಅಲ್ಲಿ ಗಂಗಾರತಿ ಅಪ್ಪ ಎರಡು ಕಣ್ಣು ಸಾಲದು. ಮತ್ತು ಇಲ್ಲಿ ಬೋಟಲ್ಲಿರೋರೆಲ್ಲ ದೀಪ ಬೆಳಗ್ತಾ ಇರ್ತಾರೆ. ಅಲ್ಲಿ ಗಂಗಾರತಿ ಆಗ್ತಾ ಇರುತ್ತೆ, ಇಲ್ಲಿ ದೀಪ ಬೆಳಗ್ತಾ ಇರ್ತಾರೆ. ನಿಜ ನನ್ಗೆ ಇವಾಗ ಹೇಳ್ತಾ ಇದ್ರು ಒಂಥರ ಆಗುತ್ತೆ. ತುಂಬ ಅಂದರೆ ತುಂಬ ನಾನು ಪುಣ್ಯ ಮಾಡಿದ್ದೆ ಅಂತ ಹೇಳಬೇಕು. ಅದನ್ನು ನೋಡಿ ನಮ್ಮನ್ನ ವಾಪಸ್ ಕರ್ಕೊಂಡು ಬರ್ತಾರೆ. ಇನ್ನೂರು ರೂಪಾಯಿಗೆ ನಿಜವಾಗ್ಲೂ ಹೇಳ್ತೀನಿ, ತುಂಬ ಕಡಿಮೆ. ನಾವು ಕೊಡೋದು ಇನ್ನೂರು ರೂಪಾಯಿ ತುಂಬ ಕಡಿಮೆ. ಪ್ರತಿಯೊಂದು ನಮಗೆ ತೋರಿಸ್ಕೊಂಡು ಕರ್ಕೊಂಡು ಬರ್ತಾರೆ ಅವರು. ಕರ್ಕೊಂಡು ಬಂದಮೇಲೆ ಅವತ್ತಿಂದು ಆಯಿತು, ನಾವಲ್ಲಿ ಊಟ ಮಾಡಿದ್ವು. ಊಟನೂ ಅಷ್ಟೇ, ನಾವು ಹಸಿ ಘಾಟ್ ಹತ್ರ ಪಕ್ಕದಲ್ಲೇ ಹೋಟೆಲು. ನಾನು ರೂಮ್ ಇದಾಗ್ತೀನಿ ನೋಡಿ, ವೀಡಿಯೋಗಳು ಹಾಕ್ತೀನಿ, ಅದ್ರಲ್ಲಿ ಗೊತ್ತಾಗುತ್ತೆ. ನಾನು ಪ್ರತಿಯೊಂದು ವೀಡಿಯೋ ಮಾಡಿದ್ದೀನಿ. ಎಲ್ಲೆಲ್ಲಿ ವೀಡಿಯೋ ಮಾಡೋಕ್ಕೆ ಅವಕಾಶ ಇದೆಯೋ ಅಲ್ಲೆಲ್ಲ ಪ್ರತಿಯೊಂದು ವೀಡಿಯೋ ಮಾಡಿದ್ದೀನಿ ನಾನು. ಎಲ್ಲಿ ಊಟ ಮಾಡಿದೆ, ಅಲ್ಲಿ ಎಷ್ಟು ದುಡ್ಡಾಯಿತು ಅಂತ ನಾನು ವೀಡಿಯೋದಲ್ಲಿ ಹೇಳಿದ್ದೀನಿ. ಮತ್ತು ಊಟ ತುಂಬ ಚೆನ್ನಾಗಿತ್ತು ಅಲ್ಲಿ, ರೋಟಿ ಕರಿ. ಮತ್ತು ಅಲ್ಲಿ ಪನ್ನೀರ್ಗಳು ಜಾಸ್ತಿ, ಹಾಲಿನ ಐಟಮ್ಮು ತುಂಬ ಜಾಸ್ತಿ ಅಲ್ಲಿ. ಹಾಗಾಗಿ ಪನ್ನೀರ್ ಜಾಸ್ತಿ ಮತ್ತು ಲಸ್ಸಿ ಸೂಪರ್. ಐವತ್ತು ರೂಪಾಯಿ, ನಲ್ವತ್ತು ರೂಪಾಯಿ, ಐವತ್ತು ರೂಪಾಯಿ ಲಸ್ಸಿ. ನೀವು ಸ್ಪೂನಲ್ಲಿ ಹಿಂಗೆ ಎತ್ಕೊಂಡು ತಿನ್ಬೋದು ಹಲ್ವಾ ಥರ, ಅಷ್ಟು ಚೆನ್ನಾಗಿತ್ತು ಲಸ್ಸಿ. ಲಸ್ಸಿ ಅಂತೂ ನಾನು ಎಷ್ಟು ದಿನಕ್ಕೆ ಎರಡು ಮೂರು ಲಸ್ಸಿ ಕುಡ್ದಿದ್ದೀನಿ ಅಲ್ಲಿ. ಭಾನುವಾರ ಅಷ್ಟಾಯಿತು, ಗಂಗಾರತಿ ಆಯಿತು, ಊಟ ಆಯಿತು, ಬಂದು ಮಲ್ಕೊಂಡು. ಗಂಗಾರತಿ ಆಗಿದ್ದ ಕೂಡಲೇ ಹೊರ್ಗಡೆ ಬನ್ ಬಂದರೆ ಪ್ರತಿಯೊಂದು ಐಟಮ್ ಸಿಗುತ್ತೆ ನಿಮಗೆ. ದೋಸೆ, ಇಡ್ಲಿ. ದೋಸೆ ಇಡ್ಲಿ ಸ್ವಲ್ಪ ಹುಳಿ ಅನಿಸುತ್ತೆ, ಯಾಕಂದರೆ ಪಾಪ ಅವ್ರು ಬೆಳಗ್ಗೆನೇ ರುಬ್ಬಿರ್ತಾರೆ. ಆ ಬೇಸಿಗೆಗೆ ಆ ಸೆಕೆಗೆ ತುಂಬ ಹುಳಿ ಆಗೋಗಿತ್ತು. ಅದೊಂದು ನನಗೆ ಇಡ್ಲಿ ದೋಸೆದು ಒಂಚೂರು ನಮಗೆ ಬೆಂಗಳೂರಲ್ಲಿ ಸಿಗೋ ಥರ ನನಗೆ ಸಿಗಲಿಲ್ಲ ಅಲ್ಲಿ. ಭಾನುವಾರದ ಇಷ್ಟ ಆಯಿತು. ನಾವು ಖರ್ಚು ವೆಚ್ಚದ ಹೇಳ್ತಾ ಇದ್ದೀನಿ ಅಷ್ಟೇ. ನಾವು ಇನ್ನೂರು ರೂಪಾಯಿ ಅಷ್ಟೇ ಖರ್ಚು ಮಾಡಿತ್ತು. ಮತ್ತು ಸೋಡಾ ಕುಡಿದ್ವು, ಅದೆಲ್ಲ ಮಾಮೂಲಿ ಇಪ್ಪತ್ತು ರೂಪಾಯಿ. ಒಂದು ಬಾಟ್ಲು ಎರಡು ಬಾಟ್ಲು ನೀರು ತೊಗೊಂಡ್ರೆ ನಾವು ಮೂರು ಜನಕ್ಕೂ ಒಂದು ಸುತ್ತಕ್ಕೆ ಬರ್ತಾ ಇರಲಿಲ್ಲ. ಬೇಸಿಗೆಗಾಲ ಬೇರೆ ಸೆಕೆ, ಅದಕ್ಕೆ ಅದು ಇನ್ನೂರು ರೂಪಾಯಿ ಆಯಿತು ಬೋಟ್ಗೆ. ಭಾನುವಾರದ ಇಷ್ಟ ಆಯಿತು. ಸೋಮವಾರ ಬೆಳಗ್ಗೆ ಎದ್ವು ನಾವು, ಗಂಗ್ ಗಂಗಾ ನದಿಲಿ ಸ್ನಾನ ಮಾಡಿಕೊಂಡ್ವು. ಸ್ನಾನ ಮಾಡಿಕೊಂಡು ಬಂದು ಆರೂವರೆ ಏಳು ಗಂಟೆಗೆ ಸುಮಾರಿಗೆ ನಮಗೆ ಕಾಶಿ ಮಠದಲ್ಲೇ ಟಿಫನ್ ಆಯಿತು. ಟಿಫನ್ ಮುಗಿಸ್ಕೊಂಡು ನಾವು ಆಟೋ ಬುಕ್ ಮಾಡಿಕೊಂಡು, ಅಲ್ಲಿ ಲಗೇಜ್ ಆಟೋಗಳು ತುಂಬ ಸಿಗುತ್ತೆ, ಈ ಬ್ಯಾಟ್ರಿ ಆಟೋಗಳು. ಅದು ಅವರು ಎರಡು ಎರಡೂವರೆ ಸಾವಿರ ರೂಪಾಯಿ ಕೇಳಿದ್ರು. ನೀವು ಇಲ್ಲಿ ಸ್ವಲ್ಪ ಗಮನ ಇಟ್ಟು ಕೇಳಿಸ್ಕೊಳ್ಳಿ ಈ ಈ ಪಾರ್ಟ್ನ. ಅವರು ಎರಡು ಎರಡೂವರೆ ಸಾವಿರ ರೂಪಾಯಿ ಕೇಳಿದ್ರು. ನಾವು ಇಲ್ಲ, ಒಂದು ಒಂದೂವರೆ ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಹೇಳಿ ಮಾತಾಡಿಕೊಂಡು ನಾವು ಆಟೋ ಹತ್ತಿದ್ವು. ಇಡೀ ಕಾಶಿನ ಅವರು ಸುತ್ತಿಸ್ತಾರೆ. ನಾವು ಕಾಶಿ ವಿಶ್ವೇಶ್ವರ ದೇವಸ್ಥಾನ ನೋಡೋಕ್ಕಿಂತ ಮುಂಚೆ ಬಿಂದು ಮಾಧವ ಟೆಂಪಲ್ಲು ಮತ್ತು ಕಾಲಭೈರೇಶ್ವರ ದರ್ಶನ ಮಾಡಬೇಕಂತೆ. ಕಾಲಭೈರೇಶ್ವರ ದೇವಸ್ಥಾನದಲ್ಲಿ ನಾವು ಅಪ್ಪಣೆ ಕೇಳಬೇಕಂತೆ. ನಾವು ಕಾಶಿಗೆ ಬಂದಿದ್ದೀವಿ, ನೀನು ಅಪ್ಪಣೆ ಕೊಡು, ನಾವು ವಿಶ್ವನಾಥನ ದರ್ಶನ ಮಾಡ್ತೀವಿ ಅಂತ ನಾವು ಅಪ್ಪಣೆ ತೊಗೊಳ್ಬೇಕಂತೆ. ಯಾಕಂದರೆ ನಮ್ಮ ಬೀಗರು ತುಂಬ ಸರಿ ಹೋಗಿದ್ದಾರೆ, ಅವರು ನಮಗೆಲ್ಲ ಹೇಳಿದರು ಈ ಥರ ಮಾಡಿ ಈ ಥರ ಮಾಡಿ ಅಂತ ಹೇಳಿದರು. ಅದಕ್ಕೋಸ್ಕರ ಯಾರಿಗಾದ್ರೂ ಮುಂದಕ್ಕೆ ಹೋಗೋರ್ಗೆ ಹೆಲ್ಪ್ ಆಗ್ಬೋದು ಅಂತ ಈ ವಿಡಿಯೋ ಮಾಡ್ತಿರೋದು ನಾನು. ಆಮೇಲೆ ಅವರು ಎಲ್ಲ ದೇವಸ್ಥಾನನೂ ಮೇಯ್ನ್ ಮೇಯ್ನ್ ಯಾವ್ಯಾವ ದೇವಸ್ಥಾನ ಇದೆ, ಯಾಕಂದರೆ ನಮ್ಗೆ ಅಲ್ಲಿ ಏನೂ ಗೊತ್ತಿಲ್ಲ ನಮಗೆ. ಸಪ್ರೇಟಾಗಿ ಇವಾಗ ನಾವು ಆಟೋ ಮಾಡ್ಕೊಂಡು ಹೋಗ್ತೀವಿ ಅಂದರೆ ಯಾವ ದೇವಸ್ಥಾನಕ್ಕಂತ ಹೋಗ್ತೀರಾ ನೀವು? ಹಾಗಾಗಿ ಒಂದೂವರೆ ಸಾವಿರ ರೂಪಾಯಿ ಬೆಳಗ್ಗೆಯಿಂದ ಸಂಜೆವರೆಗೂ ಪ್ರತಿಯೊಂದು ದೇವಸ್ಥಾನ ತೋರಿಸು. ತುಂಬ ದೇವಸ್ಥಾನ ತೋರಿಸೋರು. ನಾನು ಎರಡೆರಡು ದೇವಸ್ಥಾನದಂತ ವೀಡಿಯೋ ಮಾಡ್ತಾ ಇದ್ದೀನಿ. ಸುಮಾರು ಏನಿಲ್ಲ ಅಂದರೂ ಒಂದು ಹತ್ತರಿಂದ ಹನ್ನೆರಡು ದೇವಸ್ಥಾನಕ್ಕೆ ಕರ್ಕೊಂಡೋದ್ರು. ಕರ್ಕೊಂಡೋದ್ರು ಮಧ್ಯಾಹ್ನ ಏನು ಮಾಡಿದ್ರು ಆಟೋದವ್ರು, ನಾವು ಹೇಳಿದ್ದೀವಿ ಪ್ರತಿಯೊಂದು ಬಿಂದು ಮಾಧವ, ಕಾಲಭೈರೇಶ್ವರ ಪ್ರತಿಯೊಂದು ದೇವಸ್ಥಾನ ನಮಗೆ ತೋರಿಸ್ಬೇಕು ಅಂತ ಹೇಳಿದ್ದೀವಿ. ಆಯಿತು ಅಂತ ಎಲ್ಲ ಮಾತಾಡಿ ಕರ್ಕೊಂಡೋಗಿದ್ದು. ತುಂಬ ಒಳ್ಳೆಯವರು. ಯಾಕಂದರೆ ನಮಗೂ ಏನೂ ಗೊತ್ತಿಲ್ಲ, ನಮಗಂತೂ ಹಿಂದಿ ಬರಲ್ಲ, ನನಗೂ ಬರಲ್ಲ, ನಮ್ಮ ಅಣ್ಣನಿಗೂ ಬರಲ್ಲ. ಪಾಪ ಎಲ್ಲದಕ್ಕೂ ನಮ್ಮ ಅತ್ತಿಗೆನ ಮುಂದೆ ಬಿಡ್ತಾ ಇದ್ದಿದ್ದು, ನಾವು ಮಾತಾಡ್ರಿ ಮಾತಾಡ್ರಿ ಅಂತ. ಅವ್ರು ನಮ್ಮ ಅತ್ತಿಗೆಗೆ ಎಲ್ಲ ಭಾಷೆನೂ ಬರುತ್ತೆ, ಅವಳೇ ಪಾಪ ಎಲ್ಲ ಮಾತಾಡ್ತಾ ಇದ್ದಿದ್ದು. ಆಮೇಲೆ ಅವ್ರೇನು ಮಾಡಿದ್ರು, ಒಂದು ಜಾಗಕ್ಕೆ ಕರ್ಕೊಂಡು ಬಂದರು. ಬಿಂದು ಮಾಧವ, ಕಾಲಭೈರೇಶ್ವರ ಇನ್ನೂ ನಮಗೆ ತೋರಿಸಿಲ್ಲ. ಒಂದು ಕಡೆ ಕರ್ಕೊಂಡು ಬಂದರು. ಕರ್ಕೊಂಡು ಬಂದುಬಿಟ್ಟು ಅದು ಹರಿಶ್ಚಂದ್ರ ಘಾಟ್. ಘಾಟ್ಗೆ ನಾವು ಒಂದು ಅರ್ಧ ಕಿಲೋಮೀಟ್ರ್ ನಡಿಬೇಕು, ಕೆಳಗಿಳಿಬೇಕು. ಅಲ್ಲಿ ಕರ್ಕೊಂಡು ಬಂದರು. ಕರ್ಕೊಂಡು ಬಂದ್ಬಿಟ್ಟು ಬಿಂದು ಮಾಧವಗೆ ಆಟೋ ಹೋಗಲ್ಲ.
ಅವ್ರು ಹೇಳಿದ್ದು, ಬಿಂದು ಮಾಧವ ಕಾಲಭೈರೇಶ್ವರಕ್ಕೆ ಆಟೋ ಹೋಗಲ್ಲ, ನೀವು ಇಲ್ಲಿಂದ ಬೋಟ್ ಮಾಡ್ಕೊಂಡು ಹೋಗ್ಬೇಕು ಅಂದರು. ಅದನ್ನು ನಾವು ಆಟೋ ಹತ್ತಬೇಕಾದ್ರೆ ಅವ್ರು ಹೇಳಲಿಲ್ಲ ನಮಗೆ, ನಿಮ್ಗೆ ಈ ಥರ ಅಂತ ಹೇಳಲಿಲ್ಲ. ಪ್ರತಿಯೊಂದಕ್ಕೂ ಅವರೇ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ನಮ್ಮನ್ನ ಕರ್ಕೊಂಡು ಹೋಗಿದ್ದವರು. ಆಮೇಲೆ ನೋಡಿದ್ರೆ ಅಲ್ಲಿ ಹೋಗ್ಬಿಟ್ಟು ಬೋಟ್ ಕರ್ ಅಂತ ಅವರು ಬಂದರು, ಆಟೋ ಡ್ರೈವರು ಬಂದರು. ಬಂದರೆ ನಾವು ಸುಮಾರು ದೂರ ನಡೆದ್ವು, ಹೆಚ್ಚು ಕಡಿಮೆ ಒಂದು ಕಿಲೋಮೀಟ್ರ್ ನಡೆದಿದ್ದೀವಿ ನಾವು ಆ ಬಿಸಿಲಲ್ಲಿ. ಬೋ ಅವರು ಆಟೋ ನಿಲ್ಲಿಸಿರೋದು ಎಲ್ಲೋ ದಡದ ಮೇಲೆ, ನಾವು ನಡ್ಕೊಂಡು ಕೆಳಗಿಳಿದು ತುಂಬ ದೂರ ಹೋಗಬೇಕು. ದೂರ ಹೋದ್ಮೇಲೆ ಅಲ್ಲಿ ಹೋಗಿ ನಾವು ಬೋಟ್ ಅವ್ರನ್ನ ಕೇಳಿದ್ರೆ ಎರಡೂವರೆ ಸಾವಿರ ರೂಪಾಯಿ ಅಪ್ ಆ್ಯಂಡ್ ಡೌನು. ಅದನ್ನು ನಮ್ಗೆ ಆಟೋದವ್ರಿಗೆ ಹೇಳಲೇ ಇಲ್ಲ. ಎರಡೂವರೆ ಸಾವಿರ ರೂಪಾಯಿ ಅಪ್ ಆ್ಯಂಡ್ ಡೌನು ಹೋಗಿ ನಾವು ಕಡಿಮೆ ಕೇಳಿದ್ರೆ ಬಿಟ್ಬಿಡ್ತೀವಿ, ನೀವು ಹೇಗೆ ಬರ್ತೀರೋ ಬನ್ನಿ. ನಾವು ಹೇಗೆ ಬರೋಕ್ಕೆ ಸಾಧ್ಯ? ಇವಾಗ ಬೋಟಲ್ಲಿ ಹೋದ್ಮೇಲೆ ಬೋಟಲ್ಲಿ ಬರಬೇಕಲ್ವ ನಾವು. ನಾವು ಕಡಿಮೆ ಕೇಳಿದ ತಕ್ಷಣ ನಾವು ಬಿಟ್ಬಿಡ್ತೀವಿ, ನೀವು ಹೇಗೆ ಬರ್ತೀರೋ ಬನ್ನಿ ಅಂತ ಅಂದರೆ ನಾವು ಹೇಗೆ ಬರೋಕ್ಕೆ ಸಾಧ್ಯ? ಕೊನೆಗೆ ನಾನು ನಮ್ಮ ಸಿಟ್ಟು ಬಂದ್ಬಿಟ್ಟು ಆಟೋ ಡ್ರೈವರ್ ಮೇಲೆ ಬೈದ್ವು, ನೀನು ಫಸ್ಟೇ ಹೇಳಬೇಕಿತ್ತು, ನೀವು ಯಾಕೆ ಹೇಳಲಿಲ್ಲ ಅಂತೇಳಿ ಸ್ವಲ್ಪ ಗಲಾಟೆ, ಸ್ವಲ್ಪ ಜೋರಾಗೆ ಗಲಾಟೆ ಮಾಡಿದ್ವು. ಗಲಾಟೆ ಮಾಡಿದ್ಮೇಲೆ ಅವ್ರಿಗೇನಾಯಿತು, ಇಲ್ಲ ಬನ್ನಿ ಅಂತ ವಾಪಸ್ ಕರ್ಕೊಂಡು ಬಂದರು. ಹೋಗಕ್ಕೆ ಒಂದು ಕಿಲೋಮೀಟ್ರ್ ನಡ್ಕೊಂಡು ಹೋದ್ವು, ಬರೋಕ್ಕೆ ಒಂದು ಕಿಲೋಮೀಟ್ರು. ಇದನ್ನು ನಿಜವಾಗ್ಲೂ ಎಲ್ಲರೂ ಯೋಚ್ ಇದನ್ನು ಈ ವಿಡಿಯೋನ ನೋಡಿ ನೀವು ಆ ಥರ ಇದು ಮಾಡ್ಕೊಳಕ್ಕೆ ಹೋಗ್ಬೇಡಿ. ಆಟೋದವ್ರಿಗೆ ಕಂಡೀಷನಾಗಿ ಹೇಳ್ಬಿಡಿ, ನೀವು ಕಾಶಿಗೆ ಹೋಗೋರಾದರೆ ಕಂಡೀಷನಾಗಿ ಹೇಳ್ಬಿಡಿ. ಆಮೇಲೆ ನಾವು ಅವ್ರ ಹತ್ರ ಜೋರಾಗಿ ಮಾತಾಡಿದ್ಮೇಲೆ ನಾವು ಬೇರೆ ಆಟೋದವ್ರನ್ನ ವಿಚಾರಿಸಿದ್ವು. ಬಿಂದು ಮಾಧವ ಟೆಂಪಲ್, ಕಾಲಭೈರೇಶ್ವರ ಟೆಂಪಲ್ವರೆಗೂ ಆಟೋ ಹೋಗುತ್ತಾ ಅಂದರೆ ಹೋಗುತ್ತಮ್ಮ, ಸ್ವಲ್ಪ ದೂರ ನಡಿಬೇಕು ಅಂತ ಹೇಳಿದ್ರು. ನಮ್ಗೆ ಅದು ಗೊತ್ತಾಯ್ತಲ್ವ, ಹಾಗಾಗಿ ನಾವು ಡ್ರೈವರ್ ಹತ್ರ ಮಾತಾಡಿದ್ವು. ಇಲ್ಲ ಇಲ್ಲ ಹೋಗುತ್ತೆ ಆಟೋ, ನಮಗೆ ಗೊತ್ತು, ನೀವು ಕರ್ಕೊಂಡೋಗಿ, ನೀವು ಫಸ್ಟೇ ಬೆಳಗ್ಗೆ ನಮ್ಮನ್ನ ಹತ್ತಿಸ್ಕೊಳ್ಬೇಕಾದ್ರೆ ಯಾಕೆ ಈ ಥರ ಹೇಳಲಿಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಗಲಾಟೆ ಮಾಡಿದ್ಮೇಲೆ ಆಯಪ್ಪ ಕರ್ಕೊಂಡೋದ್ರು. ಕರ್ಕೊಂಡೋಗಿ ಅವರೇ ಕರ್ಕೊಂಡು ಹೋಗ್ತಾರೆ. ಆಟೋ ಒಂದು ಕಡೆ ಪಾರ್ಕ್ ಮಾಡಿದ್ರು, ಅಲ್ಲಿ ಸ್ವಲ್ಪ ರಶ್ ಇತ್ತು, ಅಲ್ಲಿ ಮುಂದೆ ಹೋಗಲ್ಲ, ಸಂಧಿ ರೋಡು. ನಾನು ವೀಡಿಯೋದಲ್ಲಿ ವೀಡಿಯೋ ಹಾಕಿದ್ದೀನಿ, ಅಪ್ಲೋಡ್ ಮಾಡಿದ್ದೀನಿ ನೋಡಿ. ಸಣ್ಣ ಚಿಕ್ಕ ರೋಡು, ಅಲ್ಲಿ ಬರೀ ಟೂ ವೀಲರ್ ಓಡಾಡುತ್ತೆ. ಮನೆ ಆ ಕಡೆ ಈ ಕಡೆ ಫುಲ್ಲು ಮನೆ. ಕರ್ಕೊಂಡೋದ್ರು. ಬಿಂದು ಮಾಧವ ದರ್ಶನ ಚೆನ್ನಾಗಾಯಿತು, ಕಾಲಭೈರೇಶ್ವರ ದರ್ಶನ ಚೆನ್ನಾಗಾಯಿತು. ಕಾಲಭೈರೇಶ್ವರ ದೇವಸ್ಥಾನದಲ್ಲಿ ವೀಡಿಯೋ ಮಾಡೋಕ್ಕೆ ಬಿಡಲಿಲ್ಲ, ಹಾಗಾಗಿ ಮಾಡಿಲ್ಲ. ಬಿಂದು ಮಾಧವದಲ್ಲಿ ಅರ್ಚಕರು ತುಂಬ ಚೆನ್ನಾಗಿ ಮಾತಾಡಿದ್ದಾರೆ. ಆ ದೇವಸ್ಥಾನದ ಇತಿಹಾಸ ಏನು ಅಂತೇಳಿ ಚೆನ್ನಾಗಿ ಮಾತಾಡಿದ್ದಾರೆ. ವಿಡಿಯೋ ಆಗ ಈಗಾಗಲೇ ಅಪ್ಲೋಡ್ ಮಾಡಿದ್ದೀನಿ, ಒಂದ್ಸರಿ ನೋಡಿ. ಆಯಿತು, ಬಿಂದು ಮಾಧವ ಆಯಿತು, ಎಲ್ಲ ಆಯಿತು. ಕೊನೆಗೆ ಊಟ, ಅವ್ರಿಗೂ ಡ್ರೈವರ್ಗೂ ಊಟ ಕೊಡಿಸಿ ನಾವು ಊಟ ಮಾಡಿ ಎಲ್ಲೋದ್ರೂ ರೋಟಿ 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 ತಿಂದು ತಿಂದು ಬೇಜಾರಾಗೋಯ್ತು. ನಮ್ಮ ಅತ್ತಿಗೆ ಪನ್ನೀರ್ ತಿನ್ನಲ್ಲ, ನಮ್ಮ ಅಣ್ಣ ಪನ್ನೀರ್ ತಿನ್ನಲ್ಲ. ಅವರು ಅವರು ಪನ್ನೀರೆಲ್ಲ ನಾನು ತಿಂದು ಒಂದು ದಿನ ತಿನ್ಬೋದು, ಎರಡು ದಿನ ತಿನ್ಬೋದು, ಇರುವಷ್ಟು ದಿನನೂ ಬರೇ ಅದೇನೆ. ಆಮೇಲೆ ನಮಗೆ ಬಾಸ್ಮತಿ ಅಕ್ಕಿ ಆಗಲ್ಲ. ಅಲ್ಲಿ ನೋಡಿದ್ರೆ ಬಾಸ್ಮತಿ ಅಕ್ಕಿ, ಜೀರಾ ರೈಸ್ ತಗೋ, ಫ್ರೈಡ್ ರೈಸ್ ತಗೋ, ಬರೇ ಬಾಸ್ಮತಿ ಬಾಸ್ಮತಿ ಆಯಿತು.
ಆಮೇಲೆ ಅಲ್ಲಿ ಊಟ ಮುಗಿಸ್ಕೊಂಡ್ವು. ಆಮೇಲೆ ಬುದ್ಧ ಸೂಪ್ ಎಲ್ಲೆಲ್ಲೋ ಸ್ನೂಪೋ ಏನೋ ಅಲ್ಲೆಲ್ಲ ಕರ್ಕೊಂಡೋದ್ರು. ಎಲ್ಲ ಕಡೆನೂ ಚೆನ್ನಾಗಾಯಿತು, ಎಲ್ಲ ಕಡೆ ಚೆನ್ನಾಗಾಯಿತು. ಮತ್ತು ಸ್ಯಾರಿ ತೊಗೊಳ್ಬೇಕು ಅಂತ ಹೇಳಿದ್ವು. ಸ್ಯಾರಿ ಅಂಗಡಿ ಕರ್ಕೊಂಬಂದ್ರು. ಹೋಲ್ಸೇಲ್ ಅಂಗಡಿಯಲ್ಲಿ ಕಡಿಮೆ ಅಂದರು. ನಮ್ಮ ಅತ್ತಿಗೆ ಬನಾರಸ್ ಸೀರೆ ತೊಗೊಳ್ಬೇಕು ಅಂತ ಅಂದ್ಕೊಂಡು ಹೋದರೆ ತುಂಬ ಕಾಸ್ಟ್ಲಿ ಹೇಳಿದ್ರು. ಮತ್ತು ಕ್ವಾಲಿಟಿ ಚೆನ್ನಾಗಿಲ್ಲ, ನಮಗೇನು ಗೊತ್ತಾಗಲ್ಲ ಅಂತೇಳಿ ಅದಕ್ಕೂ ಸ್ವಲ್ಪ ರೇಟ್ ಜಾಸ್ತಿ ಹೇಳಿದ್ರು. ಆ ರೇಟ್ಗೆ ಬೆಂಗಳೂರಲ್ಲಿ ಸಿಗುತ್ತೆ ಅಂತೇಳಿ ವಾಪಸ್ ಬಂದ್ವು. ವಾಪಸ್ ಬಂದ್ವು ಒಂದೂವರೆ ಸಾವಿರ ರೂಪಾಯಿ ಅಷ್ಟೇ ಊಟದ್ದು, ಇನ್ನೇನು ಖರ್ಚಿರಲಿಲ್ಲ ನಮಗೆ ಸೋಮವಾರ ಇದು. ಆಮೇಲೆ ಸಂಜೆ ಬಂದ್ವು. ಸಂಜೆ ಬಂದ್ವು, ನಮ್ಗೆ ಗೊತ್ತಿಲ್ಲ ಗಂಗಾರತಿ ಹೀಗೆ ಮಾಡಿಸ್ತಾರೆ ಅಂತ ನಮ್ಗೆ ಗೊತ್ತಿಲ್ಲ. ಫಸ್ಟ್ ಟೈಮ್ ಹೋಗಿರೋದು ನಾವು. ನಾವು ಕೂತಿದ್ದೀವಿ, ನಾನು ವೀಡಿಯೋ ಮಾಡ್ತಾಯಿದ್ದೆ. ವೀಡಿಯೋ ಮಾಡ್ತಾಯಿದ್ರೆ ಎಲ್ಲ ಒಂದು ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು ವರ್ಷದ್ದು ಹುಡುಗರು ನನ್ನ ಕೇಳಿದ್ರು, ಎಲ್ಲಿಂದ ಬಂದಿರೋದು ಅಂತ ಹಿಂದಿಲಿ ಕೇಳಿದ್ರು. ಸ್ವಲ್ಪ ಚೂರು ಪಾರು ಏನೋ ಬಿಡ್ತೀನಿ ಹಿಂದಿ. ನಾನಂದೆ ಬೆಂಗಳೂರು ಅಂದೆ, ನಂದು ಯೂಟ್ಯೂಬ್ ಇದೆ ಅಂದಿದ ತಕ್ಷಣ ಅವನು, ಆ ಹುಡುಗನು ಖುಷಿಯಾಗೋಯ್ತು, ನಂಬರು ಕೊಟ್ಟಿದ್ದಾನೆ ಅವನು. ಅವನೇನು ಮಾಡ್ದ, ನಾನು ವೀಡಿಯೋ ಮಾಡ್ತಾ ಇದ್ದಂಗೆ ಕರೆದ್ಬಿಟ್ಟು ಗಂಗಾರತಿಗೆ ಸಂಕಲ್ಪ ಮಾಡಿಸ್ತೀವಿ, ನೀವು ಎಷ್ಟು ಜನ ಬಂದಿದ್ದೀರಾ ಅಂತ ಕೇಳ್ದ. ನನಗೇನೂ ಗೊತ್ತಿಲ್ಲ ನನಗಿದು ಅಂತ. ನಾನೇನು ಮಾಡಿದೆ, ನಾವು ಮೂರು ಜನ ಬಂದಿದ್ದೀವಿ ಅಂತಂದೆ. ಸರಿ ಬನ್ನಿ ಅಂತೇಳ್ಬಿಟ್ಟು ಕರ್ಕೊಂಡು ಬಂದು, ನಾನು ವೀಡಿಯೋ ಮಾಡಬೇಕು, ನಾನು ಬರಲ್ಲ ಅಂದೆ. ಅದಕ್ಕಿಲ್ಲ ಇಲ್ಲ ವೀಡಿಯೋ ನಾನು ಮಾಡ್ತೀನಿ ಬನ್ನಿ ಅಂತ ಅವನು ಒಬ್ಬ ಹುಡುಗನ್ನ ಕರೆಸಿ ಅವನು ವೀಡಿಯೋ ಮಾಡಿದ್ದಾನೆ. ನಿಜವಾಗ್ಲೂ ಅದು ನನ್ನ ಪುಣ್ಯ ಅನ್ಬೇಕು. ಆಮೇಲೆ ನಮ್ಮ ಕೈಲೇ ಗಂಗಾರತಿ ಸಂಕಲ್ಪ ಮಾಡಿಸಿ ಆರತಿ ಮಾಡಿಸಿ, ನಾವು ಮೂರೇ ಜನ ಅಲ್ಲ, ಒಂದು ಹತ್ತನ್ನೆರಡು ಜನ. ನಾನು ಅದು ವೀಡಿಯೋ ಅಪ್ಲೋಡ್ ಮಾಡ್ತೀನಿ ನೆಕ್ಸ್ಟು. ನಮ್ಮ ನಮ್ಮ ಕೈಲಿ ಸಂಕಲ್ಪ ಮಾಡಿಸಿ, ನಮ್ಮ ಕೈಲಿ ಆರತಿ ಮಾಡಿಸಿ, ಆಮೇಲೆ ಅಲ್ಲಿ ಆರತಿ ಆಗಿತ್ತು. ನಿಜವಾಗ್ಲೂ ಹೇಳ್ತೀನಿ, ಇನ್ನು ನಾನು ಕಾಶಿಗೆ ಹೋಗೋ ಪುಣ್ಯ ಇದೆಯೋ ಇಲ್ವೋ ನನಗೆ ಗೊತ್ತಿಲ್ಲ, ಆದರೆ ಈ ಥರ ಪುಣ್ಯ ಇನ್ನು ಸಿಗುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ. ಎಷ್ಟು ಖುಷಿಗೆ ಕಣ್ಣಲ್ಲಿ ನೀರು ಬಂದ್ಬಿಡ್ತು ನಮ್ಮ ಅಣ್ಣನಿಗೆ, ನಮ್ಮ ಅತ್ತಿಗೆಗಂತೂ ಅಷ್ಟು ಖುಷಿ ಆಗೋಯ್ತು. ನಾವು ಏನೂ ರೆಡಿ ಆಗಿಲ್ಲ. ನಾನು ನಿಜವಾಗ್ಲೂ ಮುಂಚೆನೇ ಹಿಂಗಂತ ಗೊತ್ತಿದ್ದಿದ್ರೆ ಸೀರೆ ಉಟ್ಕೊಂಡು ನೀಟಾಗಿ ರೆಡಿ ಆಗ್ಬಿಟ್ಟು ಹೋಗ್ತಾಯಿದ್ದೆ. ಹೆಂಗಿದ್ದೀವಿ ಹಂಗೆ ಹೋಗಿದ್ದೀವಿ ನಾವು. ಬೆಳಗ್ಗೆಯಿಂದ ಓಡಾಡಿ ಸುಸ್ತಾಗೋಗಿದೆ ಬಿಸಿಲೆಲ್ಲ, ಆಟೋದಲ್ಲಿ ಅಷ್ಟು ದೇವಸ್ಥಾನ ಎಲ್ಲ ಸುತ್ತಿ ಸಂಜೆ ಆರು ಗಂಟೆಲಿ ಈ ಥರ ಆಯಿತು. ಇರಲಿ ಅಂಥೇಳಿ ಅದೊಂದಂತೂ ನಿಜವಾಗ್ಲೂ ಮರೆಯೋಕ್ಕಾಗಲ್ಲ, ಅಷ್ಟು ಚೆನ್ನಾಗಾಯಿತು. ಆಮೇಲೆ ನಾನು ಯೂಟ್ಯೂಬಿಂದ ದುಡ್ಡು ಬಂದರೆ ಸ್ವಲ್ಪ ಸ್ವಲ್ಪ ನನಗೆ ಎಲ್ಲಿ ಸಮಾಧಾನ ಅನ್ಸುತ್ತೋ ಅಲ್ಲಿ ಕೊಡಬೇಕು ಅಂದ್ಕೊಂಡಿದ್ದೆ. ಹೋದ್ವಾರ ಗೌಡಗೆರೆಗೆ ಹೋಗಿ, ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗಿ ಎರಡೂವರೆ ಸಾವಿರ ರೂಪಾಯಿ ಅನ್ ಒಂದು ದಿನದ್ದು ಅನ್ನ ದಾಸೋಹ ಕೊಟ್ಬಿಟ್ಟು ಬಂದೆ. ಮತ್ತು ನನಗೆ ಅಲ್ಲಿ ಎರಡು ಸಾವಿರ ಅವರು ಏನಾದರೂ ಕೊಡಿ ಇಲ್ಲಿ ಗಂಗಾ ಆರ್ತಿದ್ದು, ಮತ್ತು ನಾವು ಹಸುಗಳ್ನ ಸಾಕಿದ್ದೀವಿ, ಗೋಶಾಲ ಇದೆ, ಬುದ್ಧಿಮಂದ್ಯ ಮಕ್ಕಳದ್ದು ಸ್ಕೂಲ್ ಇದೆ, ಅಂಗವೈಕಲ್ಯ ಮಕ್ಕಳು ಸ್ಕೂಲ್ ಇದೆ ಅಂತ ಹೇಳಿದ್ರು. ಯಾಕೋ ಒಂದು ಸ್ವಲ್ಪ ನನಗೆ ಯೂಟ್ಯೂಬಿಂದ ದುಡ್ಡು ಬಂದಿತ್ತಲ್ವ, ಫಸ್ಟು ದುಡ್ಡು ಮಾತ್ರ, ಸೆಕೆಂಡ್ ದುಡ್ಡು ಏನೂ ಕೊಡಲ್ಲ ನಾನು. ಅದರಲ್ಲಿ ಎರಡು ಸಾವಿರ ರೂಪಾಯಿ ಕೊಟ್ಟೆ ಗಂಗೆಗೆ. ಗಂಗೆ ಯಾಕೆ ನನಗೆ ತುಂಬ ಕೊಡ್ತಾಳೆ ನಂಗೆ ಗೊತ್ತು. ಎರಡು ಸಾವಿರ ರೂಪಾಯಿ ಅಲ್ಲಿ ಕೊಟ್ಟೆ. ಮಂಗಳವಾರದ ಆಮೇಲೆ ಅಲ್ಲಿ ಊಟ ಮಾಡಿದ್ವು, ಬಂದ್ವು. ಮಂಗಳವಾರ ಅಷ್ಟೇ, ನಾವು ಒಂದೂವರೆ ಸಾವಿರ ರೂಪಾಯಿ ಖರ್ಚು ಮಾಡಿದ್ವು. ಆಮೇಲೆ ಬುಧವಾರ ಬುಧವಾರ ಬೆಳಗ್ಗೆ ಎದ್ವು.
ಗಂಗಾ ನದಿಲಿ ಹೋಗಿ ಸ್ನಾನ ಮಾಡಿದ್ವು. ಸ್ನಾನ ಮಾಡಿಕೊಂಡು ಈಶ್ವರನ ಕಾಶಿ ವಿಶ್ವೇಶ್ವರನ ದರ್ಶನ ದರ್ಶನ ಮಾಡಬೇಕಲ್ಲ. ಬಿಂದು ಮಾಧವ ದರ್ಶನ ಆಯಿತು, ಕಾಲಭೈರೇಶ್ವರ ದರ್ಶನ ಆಯಿತು. ಮಂಗಳವಾರ ನಾವು ದರ್ಶನಕ್ಕೆ ಹೋದ್ವು. ನಮ್ಗೆ ಗೊತ್ತಿಲ್ಲ, ಅದೇನೋ ಮುನ್ನೂರು ರೂಪಾಯಿ ಸ್ಪೆಷಲ್ ಟಿಕೆಟ್ ತೊಗೊಂಡ್ರೆ ಹೋಗ್ಬೋದು ಅಂತ ಹೇಳಿದ್ರು. ಅಲ್ಲಿ ಹೋಗಿ ಆಟೋದಲ್ಲಿ ಹೋದ್ವು. ಆಟೋದಲ್ಲಿ ಹೋಗೋಕೆ ನೂರು ರೂಪಾಯಿ. ನಾವು ಉಳ್ಕೊಂಡಿರೋ ಲಾಡ್ಜಿಂದ ನಾವು ದೇವಸ್ಥಾನಕ್ಕೆ ಹೋಗೋಕೆ ನೂರು ರೂಪಾಯಿ, ಮಿನಿಮಮ್ ನೂರು ರೂಪಾಯಿ. ಅಲ್ಲಿ ಹೋದ್ವು. ಹೋದರೆ ಒಂದು ಸರ್ಕಲ್ ಇದೆ. ಆ ಸರ್ಕಲಲ್ಲಿ ತುಂಬ ಜನ ಹುಡುಗರು ಗಂಡಸರೆಲ್ಲ ನಿಂತಿರ್ತಾರೆ. ಅಂದರೆ ಅವರು ಬ್ರೋಕರ್ಗಳ ಥರ ನಮಗೆ ದೇವಸ್ಥಾನಕ್ಕೆ ಕರ್ಕೊಂಡೋಗಿ ತೋರಿಸಿ ಅಲ್ಲೆಲ್ಲ ಹೇಳ್ಕೊಂಡು ಕರ್ಕೊಂಡು ಬರೋ ಗೈಡು ಇದು ಮಾಡ್ತಾರೆ. ಆಮೇಲೆ ಒಬ್ಬ ಬಂದ, ಒಳ್ಳೆ ರೀ ಒಳ್ಳೆಯವನಂದರೆ ನಿಜವಾಗ್ಲೂ ತುಂಬ ಒಳ್ಳೆಯವನು ಸಿಗ್ತಾ ನಮಗೆ. ಅವನು ಬಂದವನು ಏನು ಹೇಳ್ದ, ತುಂಬ ಒಳ್ಳೆಯವನು ಸಿಕ್ಕದ ನಮಗೆ, ಅಮ್ಮ ಅಮ್ಮ ಅಂತೇಳಿ ಸ್ವಲ್ಪ ಅಲ್ಲೊಂಚೂರು ನಮ್ಗೆ ಇದಾಯಿತು. ಕರ್ಕೊಂಡು ಬಂದ ಅವನು ಮುನ್ನೂರು ಮುನ್ನೂರು ರೂಪಾಯಿ ಟಿಕೆಟು, ಮೂರು ಜನದಿಂದ ಮೂರು ಸಾವಿರ ರೂಪಾಯಿ ಕೇಳ್ದ. ನಾವು ಇಲ್ಲಪ್ಪ, ಮೂರು ಮುನ್ನೂರು ರೂಪಾಯಿ ಟಿಕೆಟ್ ಸೇರಿ ಮೂರು ಸಾವಿರ ರೂಪಾಯಿ ಕೇಳ್ದೆ. ನಾವು ಸಾಧ್ಯನೇ ಇಲ್ಲ, ಮುನ್ನೂರು ರೂಪಾಯಿ ಬೇ ಅಷ್ಟು ಮೂರು ಸಾವಿರ ರೂಪಾಯಿ ಎಲ್ಲ ನಮ್ಮ ಕೈಲಿ ಕೊಡೋಕ್ಕಾಗಲ್ಲ ಅಂತ ಹೇಳಿ ಒಂದೂವರೆ ಸಾವಿರ ರೂಪಾಯಿ, ಒಬ್ರಿಗೆ ಐನೂರು ರೂಪಾಯಿ ಬಿತ್ತು, ಮುನ್ನೂರು ರೂಪಾಯಿ ಟಿಕೆಟು ಇನ್ನೂರು ರೂಪಾಯಿ ಅವನಿಗೆ ಅಂತೇಳಿ ಒಂದೂವರೆ ಸಾವಿರ ರೂಪಾಯಿಗೆ ಮಾತಾಡಿಕೊಂಡು ನಾವು ಹೋದ್ವು. ಹೋದರೆ ಏನಾಯಿತು, ಒಂದು ಕಡೆ ಚಪ್ಪಲಿ ಬಿಡ್ಸೋಕ್ಕೆ ಮತ್ತು ಮೊಬೈಲ್ ಏನು ತೊಗೊಂಡೋಗಂಗಿಲ್ಲ ಅಷ್ಟೇ, ಒಂದು ಹಂತದವರ್ಗಷ್ಟೇ ಮೊಬೈಲ್ ಏನು ತೊಗೊಂಡೋಗಂಗಿಲ್ಲ. ಅಲ್ಲಿ ಕಾಶಿ ವಿಶ್ವನಾಥ ದೇವಸ್ಥಾನದ ಒಳಗಡೆ ಈದ್ಗಾ ಇದೆ, ಅದಕ್ಕೂ ಇದಕ್ಕೂ ಏನೋ ಕೋರ್ಟಲ್ಲಿ ಕೇಸ್ ಆಗ್ತಿದೆ ಅಂತ ಹೇಳಿ ತುಂಬ ಚೆಕ್ಕಿಂಗು, ತುಂಬ ಚೆಕ್ಕಿಂಗ್ ಇದೆ. ಮೊಬೈಲ್ ಆಗಲಿ ಏನೂ ಬಿಡಲ್ಲ ಒಳಗೆ. ಒಂದು ಅಂಗಡೀಲಿ ಮೊಬೈಲ್ ಇಡಬೇಕಿತ್ತು, ಮೊಬೈಲು ಮತ್ತು ಸ್ಲಿಪ್ಪರ್ ಎಲ್ಲ ಬಿಡಬೇಕಿತ್ತಲ್ವ. ಅವನು ಅವ್ರಿಗೂ ಅವ್ರಿಗೂ ಕಾಂಟ್ಯಾಕ್ಟ್ ಇರುತ್ತೆ. ಅಲ್ಲೊಂದು ಅಂಗಡಿಗೆ ಕರ್ಕೊಂಡೋದ. ಸ್ಲಿಪ್ಪರ್ ಬಿಟ್ಟ ಮೇಲೆ ಅವ್ರು ಹೇಳ್ದಷ್ಟು ನಾವು ಪೂಜೆದು ಸಾಮಾನು ತೊಗೊಳ್ಬೇಕು. ಐನೂರು ಸಾವಿರ ಏನೂ ಇರಲ್ಲ ಅದರಲ್ಲಿ, ಅಲ್ಲಿ ಪೂಜೆನೂ ಏನೂ ಮಾಡಲ್ಲ. ಐನೂರು ಸಾವಿರ ಒಂದೂವರೆ ಸಾವಿರದ್ದು ಬುಟ್ಟಿಗಳು ಕೊಡ್ತಾರೆ, ಅದನ್ನು ತೊಗೊಳ್ಬೇಕು. ಕೊನೆಗೆ ನಮ್ಮ ಅದಕ್ಕೆ ಐನೂರು ಐನೂರು ರೂಪಾಯಿದು ಎರಡು ಅನ್ನಪೂರ್ಣೇಶ್ವರಿ ದೇವಸ್ ದೇವರಿದೆ ಒಳಗೆ, ಅದಕ್ಕೊಂದು ವಿಶ್ವನಾಥನ್ಗಂತ ಐನೂರು ಐನೂರು ರೂಪಾಯಿದು ಎರಡು ಹೂವಿನ, ಅದು ಸ್ವಲ್ಪ ನಮಗೆ ಆ ಥರ ಎಲ್ಲ ಮಾಡಬಾರ್ದಲ್ವ. ಹಾಗಾಗಿ ಇಲ್ಲಾರ ಅವ್ರು ಲಾಕರ್ಗಂತ ಇಷ್ಟು ದುಡ್ಡಂದರೂ ಓಕೆ, ಇಷ್ಟೇ ದುಡ್ಡದು ನೂರು ಇನ್ನೂರು ರೂಪಾಯಿ ಪೂಜೆ ಸಾಮಾನಿಲ್ಲ, ಐನೂರು ಸಾವಿರ ಎರಡು ಸಾವಿರ ಅಂದರೆ ಎಲ್ಲರೂ ದುಡ್ಡಿಟ್ಕೊಂಡು ಹೋಗಿರಲ್ಲ ಅಲ್ವಾ. ಅದೊಂದು ಸ್ವಲ್ಪ ನನಗೆ ಇದಾಯಿತು. ಆಮೇಲೆ ದೇವಸ್ಥಾನದ ದರ್ಶನಕ್ಕೆ ಹೋಗ್ಬೇಕಾದ್ರೆ ಒಬ್ಬ ಹುಡುಗನ ಕರ್ಕೊಂಡು ಬಂದ, ಗೈಡ್ ಅಂತ. ನಮ್ಗೆ ಅದು ಹೇಳಲಿಲ್ಲ ಅವ್ನು ಫಸ್ಟು. ಬಂದವನು ಇವ್ರು ಬರ್ತಾರೆ, ಇವ್ರು ನನ್ನ ಜೊತೇಲಿ ಬರ್ತಾರೆ, ಚೆನ್ನಾಗಿ ಹೇಳ್ತಾರೆ ಅಂದರು. ಅವ್ರಿಗೆ ದುಡ್ಡು ಅಂತ ಹೇಳಲಿಲ್ಲ, ಜೊತೇಲಿ ಕರ್ಕೊಂಡು ಬಂದ. ಕರ್ಕೊಂಡು ಬಂದರೆ ತುಂಬ ಅಂದರೆ ತುಂಬ, ನಿಜವಾಗ್ಲೂ ಹೇಳ್ತೀನಿ, ದುಡ್ಡು ಕೊಟ್ಟಿದ್ದಕ್ಕೂ ಸಾರ್ಥಕ ಆಯಿತು. ಆದರೆ ಅವ್ರು ಫಸ್ಟೇ ಹೇಳಬೇಕಿತ್ತು, ನಾನು ಹೇಳೋದು.
ತುಂಬ ಚೆನ್ನಾಗಿ ದರ್ಶನ ಮಾಡಿಸ್ದ. ನಮಗೆ ಎಷ್ಟು ನಾಲ್ಕೈದು ಅವರಿಂದ ಲೈನಲ್ಲಿ ನಿಂತಿದ್ದಾರೆ ಮುನ್ನೂರು ರೂಪಾಯಿ ಟಿಕೆಟ್ಗೆ. ನಮಗೆ ಅರ್ಧ ಗಂಟೆನೂ ಇಲ್ಲ, ಒಂದು ಇಪ್ಪತ್ತು ಇಪ್ಪತ್ತೈದು ನಿಮಿಷದಲ್ಲಿ ದರ್ಶನ ಮಾಡಿಸ್ದ. ದರ್ಶನ ಅಂದರೆ ಹೇಗೆ ವಿ ಐ ಪಿಗಳು ಹೋಗಲ್ವಾ, ಆ ಥರ ಕರ್ಕೊಂಡೋಗಿದ್ದು ನಮ್ಮನ್ನ. ವಾಪಸ್ ಬರ್ತಿರ್ತಾರೆ ನಮ್ಮನ್ನ ಹೀಗೆ ಕರ್ಕೊ ವಾಪ ದೇವಸ್ಥಾನದಿಂದ ವಾಪಸ್ ಬರ್ತಿರ್ತಾರಲ್ಲ, ಆ ಸೈಡಿಂದ ನಮ್ಮನ್ನು ಕರ್ಕೊಂಡೋಗಿದ್ದು. ಕರ್ಕೊಂಡು ಹೋದರೆ ನಮಗೆ ನಿಜವಾಗ್ಲೂ ಹೇಳ್ತೀನಿ, ಇವ್ರನ್ನ ವಿಶ್ವನಾಥನ ಮುಟ್ಟೋದಕ್ಕೆ ಎರಡು ಸಾವಿರ ರೂಪಾಯಿ ಅಂತೆ. ನಮ್ಮನ್ನ ಅಲ್ಲಿವರೆಗೂ ಮುಟ್ಟಕ್ಕೆ ಬಿಡಲಿಲ್ಲ, ಅಲ್ಲಿವರೆಗೂ ಬಿಟ್ಟಿದ್ದಾರೆ, ಅಲ್ಲಿವರೆಗೂ ಬಿಟ್ಟಿದ್ದಾರೆ ನಮಗೆ. ಹಾಲು ಅವನೇ ತೊಗೊಂಡು ಬಂದು ಕೊಟ್ಟ, ಹಾಲು ಅಭಿಷೇಕ ಮಾಡೋಕ್ಕೆ. ಹಾಲಿಗೆ ವಿಭೂತಿ ಮತ್ತು ಗೋಡಂಬಿ ದ್ರಾಕ್ಷಿ ಅದೆಲ್ಲ ಹಾಕಿ ಅಭಿಷೇಕ ಮಾಡೋದಕ್ಕೆ ಕೊಟ್ಟರು ಅವರು, ಆ ಹುಡುಗ. ಆಮೇಲೆ ಅಲ್ಲೊಂದು ಬಾವಿ ಇದೆ, ಆ ಬಾವಿ ಹತ್ರ ಒಬ್ಬರು ಸನ್ಯಾಸಿ ಕೂತಿರ್ತಾರೆ. ಅದು ನನಗೆ ಸ್ವಲ್ಪ ನಾವು ಐವತ್ತು ಏನಾದರೂ ಕೊಡಿ ಅಂತಾರೆ, ಆ ಬಾವಿಗೆ ಸುತ್ತ ಬರಬೇಕು, ಓಂ ನಮಃ ಶಿವಾಯ ಅಂದ್ಕೊಂಡು ಬಾವಿಗೆ ಸುತ್ತ ಬಂದಿದ ತಕ್ಷಣ ಅಲ್ಲಿ ಏನಾದರೂ ಕೊಡಿ ಅಂತಾರೆ. ಒಬ್ಬರು ಹಿರಿ ಸ್ವಾಮೀಜಿ ಕೂತಿದ್ರು. ನಾವು ಐವತ್ತು ನೂರು ಕೊಟ್ಟರೆ ಮುಟ್ಟಲ್ಲ, ಐನೂರು ರೂಪಾಯಿನೇ ಕೊಡಬೇಕು, ಐನೂರು ಸಾವಿರ ಎರಡು ಸಾವಿರ ಮೂರು ಸಾವಿರನೇ ಕೊಡಬೇಕು. ಅದೊಂದು ಸ್ವಲ್ಪ ನನಗೆ ಯಾಕೋ ಇರ್ಸ್ ಮುರ್ಸಾಯ್ತು, ಯಾಕಂದರೆ ಎಲ್ಲರೂ ದುಡ್ಡಿರೋರು ಇರಲ್ಲ ಅಲ್ವಾ, ಹಾಗಾಗಿ ಅದೊಂದು. ಆಮೇಲೆ ಆ ಹುಡುಗ ಜೊತೇಲಿ ಬಂದಿದ್ನಲ್ಲ ಗೈಡು, ಅವನ್ನೆಲ್ಲ ದ ಅವನ್ನೆಲ್ಲ ತೋರಿಸಿದ್ದೆಲ್ಲ ಆಯಿತು. ತೋರಿಸಿದ್ದೆಲ್ಲ ಆದಮೇಲೆ ಬಂದು ನನಗೆ ಎರಡು ಸಾವಿರ ರೂಪಾಯಿ ಕೊಡಿ ಅಂತ ಕೂತ್ಕೊಂಡ. ಯಾಕಂದ್ರೆ ಅವ್ನು ಫಸ್ಟೇ ಹೇಳ್ಬೇಕಿತ್ತು, ನನಗೆ ಎರಡು ಸಾವಿರ ರೂಪಾಯಿ ಅಂತ ಹೇಳಿದರೆ ನಾವು ಬೇಕು ಬೇಡ ಅಂತ ಹೇಳ್ತಾ ಇದ್ವಲ್ಲ. ತುಂಬ ಚೆನ್ನಾಗಿ ದರ್ಶನ ಮಾಡಿಸಿದ್ರು. ಆದರೆ ಅವ್ರಿಗೆ ಹೇಳಬೇಕಿತ್ತು ಫಸ್ಟೇ ಎರಡು ಸಾವಿರ ರೂಪಾಯಿ ಅಂತ ಹೇಳಬೇಕಿತ್ತಲ್ವಾ. ಆಮೇಲೆ ನಮ್ಮಣ್ಣ ಸ್ವಲ್ಪ ಜೋರಾಗಿ ಗಲಾಟೆ ಮಾಡಿ ಹಾಗೆ ಹೀಗೆ ಕೊನೆಗೆ ಅವ್ರ ಕೈಲಿ ಎಂಟುನೂರು ರೂಪಾಯಿನೋ ಕೊಟ್ಟ ನಮ್ಮಣ್ಣ. ಅವ್ರು ಒಪ್ಪಲಿಲ್ಲ, ಆದರೆ ಆ ಹುಡ್ಗನ ಕೈಲಿ ಎಂಟುನೂರು ರೂಪಾಯಿ ಕೊಟ್ವು. ಇಲ್ಲಿ ಒಂದೂವರೆ ಸಾವಿರ ರೂಪಾಯಿ ಆಯಿತು. ಅಲ್ಲಿ ಬಾವಿ ಹತ್ರ ಕೂತಿರೋರ್ಗೆ ಐನೂರು ರೂಪಾಯಿ ಕೊಟ್ಟ ನಮ್ಮಣ್ಣ. ಇಷ್ಟು ನಮಗೆ ಮಂಗಳವಾರ ಕಾಶಿ ವಿಶ್ವನಾಥನ ದೇವಸ್ಥಾನದಲ್ಲಿ ಇಷ್ಟು ಖರ್ಚಾಯಿತು. ಬರುವಾಗ ಆಟೋಗೆ ನೂರು ರೂಪಾಯಿ ಆಯಿತು. ಆಮೇಲೆ ಆ ಮನೆ ರೂಮಿಗೆ ಬಂದ್ವು. ನಮ್ಮ ಅದಕ್ಕೆ ಅಲ್ಲೆಲ್ಲ ತುಂಬ ಸೀರೆಗಳ ಅಂಗಡಿ ಇದೆ, ಬನ್ನಿ ಬೇಬಿ ಹೋಗೋಣ ಅಂದು. ನಮ್ಮಣ್ಣ ನಾನು ಬರಲ್ಲ ಅಂತ ಹೇಳ್ದ. ನಮ್ಮಣ್ಣ ರೂಮಲ್ಲಿ ಉಳ್ಕೊಂಡ. ನಾನು ನಮ್ಮ ಅದಕ್ಕೆ ತಿರ್ಗಾ ಆಟೋದಲ್ಲಿ ನೂರು ರೂಪಾಯಿ ಕೊಟ್ಬಿಟ್ಟು ಆಟೋದಲ್ಲಿ ಬಂದು ಇಡೀ ಸುತ್ತಾಡಿದ್ವು. ಸುತ್ತಾಡಿದ್ರು. ಆಮೇಲೆ ನಮಗೆ ಯೋಚನೆ ಆಯಿತು, ನಾವು ಕಾಶಿ ವಿಶ್ವನಾಥನ ದರ್ಶನ ಮಾಡಿದ್ವು, ವಿಶಾಲಾಕ್ಷಿ ದರ್ಶನನೇ ಮಾಡಿಲ್ವಲ್ಲ ಅಂತೇಳ್ಬಿಟ್ಟು ನಾನು ನಮ್ಮ ಅದಕ್ಕೆ ಹುಡ್ಕೊಂಡು ದೇವಸ್ಥಾನಕ್ಕೆ ಹೋದ್ವು. ಅಲ್ಲಿ ವಿಶ್ ಕಾಶಿ ವಿಶಾಲಾಕ್ಷಿ ದೇವಸ್ಥಾನ ನೋಡ್ಕೊಂಡ್ವು, ದರ್ಶನ ಮಾಡ್ಕೊಂಡ್ವು, ಚೆನ್ನಾಗಾಯಿತು. ಅಲ್ಲಿ ಮುಗಿಸ್ಕೊಂಡು ತಿರ್ಗಾ ಸಂಜೆ ಆರತಿ, ಯಾಕಂದರೆ ನಾವು ಅಲ್ಲೇ ಇದ್ದೀವಲ್ವಾ, ಸರಿ ಆರತಿ ಅಲ್ಲಿ ಆರತಿ ಮುಗಿಸ್ಕೊಂಡು ಮಾಮೂಲಿ ಊಟ ಮುಗಿಸ್ಕೊಂಡು ಹೋದ್ವು. ಅವತ್ತಿಷ್ಟು ಖರ್ಚಾಯಿತು, ಮಂಗಳವಾರ ಇಷ್ಟು ಖರ್ಚಾಯಿತು. ನಾವು ಕಾಶಿಲೇ ಇದ್ವು. ಭಾನುವಾರ ಹೋದವರು ಭಾನುವಾರ, ಸೋಮವಾರ, ಮಂಗಳವಾರ ಮೂರು ದಿವಸನೂ ನಾವು ಕಾಶಿಲಿದ್ವು. ಆಮೇಲೆ ಬುಧವಾರ ಬೆಳಗ್ಗೆ ಬುಧವಾರ ಬೆಳಗ್ಗೆ ನಾವು ಪ್ರಯಾಗ್ರಾಜಿಗೆ ಬರಬೇಕು. ಪ್ರಯಾಗ್ರಾಜಿಗೆ ಬರಬೇಕಾದ್ರೆ ನಾ ಆರೂವರೆ ಆರು ಗಂಟೆಗೆ ಟ್ರೈನ್ ಇದ್ದಿದ್ದು. ಬೆಳಗ್ಗೆನೆ ನಾನು ನಮ್ಮ ಅತ್ತಿಗೆ ಹೋಗಿ ಗಂಗಾ ಸ್ನಾನ ಮಾಡ್ಕೊಂಡು ಬಂದ್ಬಿಟ್ವು. ಗಂಗಾ ಸ್ನಾನ ಮಾಡ್ಕೊಂಡು ಬಂದು ಬೇಗ ಬೇಗ ರೆಡಿ ಆಗ್ಬಿಟ್ಟು ಆರು ಗಂಟೆಗೆ ವಂದೇ ಭಾರತ್ ಟ್ರೈನು ಅಲ್ಲಿ ಕಾಶಿಯಿಂದ ಪ್ರಯಾಗ್ರಾಜ್ಗೆ ವಂದೇ ಭಾರತ್ ಟ್ರೈನ್ ಬುಕ್ ಮಾಡಿದ್ದ ನಮ್ಮ ಅಣ್ಣನ ಮಗ. ನಾನ್ನೂರ ತೊಂಬತ್ತಂತೆ, ಐನೂರು ರೂಪಾಯಿ ಅಂದ್ಕೊಳ್ಳಿ. ನಾವು ಅಲ್ಲಿಂದ ಆಟೋದಲ್ಲಿ ಬರೋಕ್ಕೆ ಇನ್ನೂರೈವತ್ತು ರೂಪಾಯಿ ತೊಗೊಂಡ್ರು ರೈಲ್ವೆ ಸ್ಟೇಷನ್ಗೆ. ರೈಲ್ವೆ ಸ್ಟೇಷನ್ಗೆ ಇನ್ನೂರೈವತ್ತು ರೂಪಾಯಿ ತೊಗೊಂಡ್ರು. ಬಂದು ವಂದೇ ಭಾರತ್ ಟ್ರೈನ್ ಆರು ಗಂಟೆಗೆ. ಆರು ಗಂಟೆಗೆ ಬಂದರೆ ಎಂಟೂವರೆ ಏನೋ ಒಂಬತ್ತು ಗಂಟೆಗೆಲ್ಲ ನಮಗೆ ಪ್ರಯಾಗ್ರಾಜಿಗೆ ಬಂದುಬಿಟ್ರು. ಪ್ರಯಾಗ್ರಾಜಿಗೆ ಬಂದರೆ ಅಲ್ಲಿ ನಮಗೆ ತಿಂಡಿಯಲ್ಲಿ ಇದರಲ್ಲಿ ಕಾಫಿ ಟೀ ಎಲ್ಲ ಕೊಟ್ಟರು. ವಂದೇ ಭಾರತ್ ಟ್ರೈನಲ್ಲಿ ತುಂಬ ಕೊಡ್ತಾರೆ ಅವಾಗ ಅವಾಗ. ಕಾಫಿ ಟೀದು ಒಂದು ಸ್ಯಾಶೆ ಕೊಡ್ತಾರೆ, ಬಿಸಿನೀರು ಕೊಡ್ತಾರೆ. ನಾನು ಕುಡಿಯಲ್ಲ, ನಮ್ಮ ಅಣ್ಣ ನಮ್ಮ ಅತ್ತಿಗೆ ಕುಡಿದ್ರು. ಚೆನ್ನಾಗಾಯಿತು ವಂದೇ ಭಾರತ್ ಟ್ರೈನು ಚೆನ್ನಾಗಾಯ್ತು. ಐನೂರು ರೂಪಾಯಿ ನಾವು ಪ್ರಯಾಗ್ರಾಜಿಗೆ ಬಂದಿದ್ದು. ಪ್ರಯಾಗ್ರಾಜ್ ಟ್ರೈನ್ ಇಳಿದ್ವು. ಟ್ರೈನ್ ಇಳಿದ್ಮೇಲೆ ನಾವು ಇದು ಸಾರಿ ಸಾರಿ ಇಲ್ಲೊಂದು ಮಿಸ್ಟೇಕ್ ಆಗಿದೆ. ನಾನು ಇದರಲ್ಲಿ ಕಾಶಿಲಿ ಬುಕ್ ಮಾಡಿರೋದು ಉಡುಪಿ ಮಠ, ಇಲ್ಲಿ ನಾವು ಕಾಶಿ ಮಠ, ಇಲ್ಲಿ ಕಾಶಿ ಮಠ ಬುಕ್ ಮಾಡಿರೋದು. ನಾವು ಇವಾಗ ಅಲ್ಲಿ ಮೂರು ದಿವಸ ಆಯಿತು. ಮೂರು ದಿವಸಕ್ಕೆ ನಾಲ್ಕೂವರೆ ಸಾವಿರ ರೂಪಾಯಿ ನಾವು ಕೊಟ್ವು ರೂಮಿಂದು. ಭಾನುವಾರದಿಂದ ಭಾನುವಾರದಿಂದ ಸೋಮವಾರ, ಸೋಮವಾರದಿಂದ ಮಂಗಳವಾರ, ಮಂಗಳವಾರದಿಂದ ಬುಧವಾರ, ನಾವು ಮೂರು ದಿವಸದ್ದು ನಾಲ್ಕೂವರೆ ಸಾವಿರ ರೂಪಾಯಿ ಆಯಿತು. ಎಲ್ಲಿ ಕಾಶಿಲಿ ಉಡುಪಿ ಮಠ ಅದು. ಇಲ್ಲಿ ನಾವು ಬರಬೇಕಾದ್ರೆ ಅವರು ಮುನ್ನೂರು ರೂಪಾಯಿ ಕೇಳಿದ್ರು. ಟ್ರೈನಿಂದ ಪ್ರಯಾಗ್ರಾಜ್ ರೈಲ್ವೆ ಸ್ಟೇಷನಿಂದ ನಾವು ಕಾಶಿ ಮಠ ರೂಮ್ ಬುಕ್ ಮಾಡಿದ್ದಿತ್ತು, ನಮ್ಮ ಬೀಗ್ರು ಹೇಳಿದ್ದಿದ್ದದು. ಅಲ್ಲಿ ಬುಕ್ ಮಾಡಿದ್ದಿದ್ದು. ಅಲ್ಲಿಗೆ ಬರೋಕ್ಕೆ ಮುನ್ನೂರು ರೂಪಾಯಿ ತೊಗೊಂಡ್ರು. ಬಂದ್ವು, ರೂಮೆಲ್ಲ ತುಂಬ ಚೆನ್ನಾಗಿತ್ತು. ಎಲ್ಲ ಕಡೆಯೂ ರೂಮ್ ಬುಕ್ ಮಾಡಿಬಿಟ್ಟಿದ್ದ, ಅಲ್ಲೇ ಬುಕ್ ಮಾಡಿಬಿಟ್ಟಿದ್ದ ಬೆಂಗಳೂರಿಂದನೇ. ಇಲ್ಲಿ ಮೂರು ಬೆಡ್ ಇರೋದು, ದೊಡ್ಡ ರೂಮು, ತುಂಬ ಚೆನ್ನಾಗಿತ್ತು. ಎರಡು ಕಾಲು ಸಾವಿರ ರೂಪಾಯಿ ಎ ಸಿ, ಎರಡು ಕಾಲು ಸಾವಿರ ರೂಪಾಯಿ. ಬೆಳಗ್ಗೆ ಒಂಬತ್ತು ಒಂಬತ್ತುವರೆಗೆ ಬಂದ್ವು ನಾವು. ಅಲ್ಲೇ ತಿಂಡಿ ಆಯಿತು. ತಿಂಡಿಗಲ್ಲಿ ಒಬ್ರಿಗೆ ಎಪ್ಪತ್ತೈದು ರೂಪಾಯಿ. ಅಲ್ಲಿ ಮಧ್ಯಾಹ್ನ ಊಟಕ್ಕೆ ನೂರಿಪ್ಪತ್ತೈದು ರೂಪಾಯಿ. ನಾವು ಅಲ್ಲೇ ಹೇಳ್ಬಿಟ್ಟಿದ್ವು, ಊಟ ತಿಂಡಿ ಅಲ್ಲೇ ಹೇಳ್ಬಿಟ್ಟಿದ್ವು ಮಠದಲ್ಲಿ. ಆಮೇಲೆ ಮಠಕ್ಕೆ ಬಂದವು. ಮಠಕ್ಕೆ ಬಂದಿದ ತಕ್ಷಣ ಅವ್ರೇನು ಹೇಳಿದ್ರು, ನಾವು ಇಲ್ಲಿಂದ ಆಟೋದಲ್ಲಿ ಕರ್ಕೊಂಡು ಹೋಗ್ತೀವಿ, ಒಬ್ರೊಬ್ರಿಗೆ ನೂರು ನೂರು ರೂಪಾಯಿ, ಒಬ್ರಿಗೆ ನೂರು ರೂಪಾಯಿ ಆಗುತ್ತೆ, ತ್ರಿವೇಣಿ ಸಂಗಮ ಸ್ನಾನ ಮಾಡೋದಕ್ಕೆ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ರು. ಸರಿ, ಬೇಗ ಬೇಗ ರೆಡಿ ಆದ್ವು. ರೆಡಿ ಆದ್ ಆದ್ವು ಅವರು ಕರ್ಕೊಂಡೋದ್ರು, ತ್ರಿವೇಣಿ ಸಂಗಮ ಕರ್ಕೊಂಡೋದ್ರು. ಆ ರೂಮಲ್ಲಿ ಒಂದು ಹದಿನೈದು ಜನ ಇದ್ದರು. ಹದಿನೈದು ಜನಕ್ಕೆ ಒಂದು ನಮ್ಮ ಮೂರು ಆಟೋ ಬುಕ್ ಮಾಡಿಕೊಂಡು, ಅಲ್ಲಿ ಶೇರಿಂಗ್ ಆಟೋ, ತುಂಬ ಜನ ಕೂತ್ಕೊಳ್ತಾರೆ ಒಂದು ಆಟೋದಲ್ಲಿ. ಆಮೇಲೆ ಕರ್ಕೊಂಡೋದ್ರು. ಕರ್ಕೊಂಡೋದ್ರೆ ಅಲ್ಲಿ ಚೆನ್ನಾಗಾಯಿತು. ಅಲ್ಲಿ ಆಟೋ ನಿಲ್ಲಿಸಿ ಆಮೇಲೆ ಬೋಟಿಂಗಲ್ಲಿ ಕರ್ಕೊಂಡು ಹೋಗ್ತಾರೆ. ಬೋಟಿಂಗಲ್ಲಿ ಕರ್ಕೊಂಡು ಹೋದ್ಮೇಲೆ ಅಲ್ಲಿ ವೇಣಿದಾನ ಅಂತ ಪೂಜೆ ಮಾಡಿಸ್ತಾರೆ. ಗಂಡ ಹೆಂಡತಿ ಹೋದವರು ತಪ್ಪದೇ ಮಾಡಿಸಿ, ನಮ್ಮ ಅಣ್ಣ ನಮ್ಮ ಅತ್ತಿಗೆ ಮಾಡಿಸಿದ್ರು. ಅದು ಸಪ್ರೇಟಾಗಿ ವೀಡಿಯೋ ಹಾಕ್ತೀನಿ ನಾನು. ವೇಣಿದಾನ ಪೂಜೆ ಒಂದು ಸಾವಿರ ರೂಪಾಯಿ ತೊಗೊಂಡ್ರು. ಮತ್ತು ಅದು ತಿರ್ಗಾ ಮರು ಮದುವೆ ಆದಂಗಂತೆ. ಏಳೇಳು ಜನಕ್ಕೂ ಇಂಥ ಗಂಡನೇ ಸಿಗ್ಬೇಕು, ಇಂಥ ಹೆಂಡ್ತಿನೇ ಸಿಗಬೇಕು ಅನ್ನೋದಕ್ಕೆ ವೇಣಿದಾನ ಪೂಜೆ ಅಂತ ಮಾಡ್ತಾರೆ. ಅದು ನಮ್ಮ ಅತ್ತಿಗೆ ನಮ್ಮ ಅಣ್ಣ ಮಾಡಿಸಿದ್ರು. ಅದು ಮರು ಮದುವೆ ಮಾಡ್ದಂಗೆ ಆವಾಗ ಭಟ್ರಿಗೆ ಊಟ ಹಾಕಬೇಕು ಅಂತ ಹೇಳಿದ್ರು. ಒಬ್ರಿಗೆ ಮುನ್ನೂರು ರೂಪಾಯಿ, ನೀವು ಎಷ್ಟು ಜನಕ್ಕಾದರೂ ಹಾಕ್ಬೋದು ಅಂದರು. ಅಲ್ಲಿ ನಮ್ಮ ಅಣ್ಣ ಮೂರು ಮೂರು ಜನಕ್ಕೆ ಅಂತ ಅದೊಂದು ಸಾವಿರ ರೂಪಾಯಿ ಕೊಟ್ಟ, ಪೂಜೆಗೆ ಒಂದು ಸಾವಿರ ರೂಪಾಯಿ ಆಯಿತು. ಆಮೇಲೆ ಅಲ್ಲಿ ಸ್ನಾನ ಮಾಡಲೇಬೇಕು ಅಂತ ಆಯಿತು. ಸ್ನಾನ ಮಾಡಿಕೊಂಡು ತಿರ್ಗಾ ಅವರೇ ಬೋಟಲ್ಲಿ ಕರ್ಕೊಂಡು ಬರ್ತಾರೆ. ಬೋಟಲ್ಲಿ ಕರ್ಕೊಂಡು ಬಂದು ಆಟೋದಲ್ಲಿ ಬಂದ್ವು.
ಮಧ್ಯಾಹ್ನದವರೆಗೂ ರೆಸ್ಟ್ ಮಾಡಿದ್ವು. ಮಧ್ಯಾಹ್ನದವರೆಗೂ ರೆಸ್ಟ್ ಮಾಡಿದ್ವು. ಆಮೇಲೆ ನಾವು ಇನ್ನೊಂದು ಫ್ಯಾಮಿಲಿ ಸೇರಿಕೊಂಡು ಒಂದೇ ಆಟೋ ಬುಕ್ ಮಾಡಿಕೊಂಡು ಇನ್ನೂರು ರೂಪಾಯಿ ಒಂದು ಮೂರ್ನಾಲ್ಕು ಜಾಗ ತೋರಿಸ್ತಾನೆ ಅಂತೇಳ್ಬಿಟ್ಟು ಸುತ್ತಾಡಕ್ಕೆ ಹೋದ್ವು. ಪ್ರಯಾಗ್ರಾಜ್ನ ಸುತ್ತಾಡಕ್ಕೆ ಹೋದ್ವು. ನಾವು ಅವತ್ತೊಂದೇ ದಿವಸ ಪ್ರಯಾಗ್ರಾಜಲ್ಲಿ ಉಳ್ಕೊಂಡಿದ್ದಿತ್ತು. ಆಮೇಲೆ ಅಲ್ಲಿ ಕರ್ಕೊಂಡೋದ್ರು, ಅಲ್ಲೆಲ್ಲ ಸುತ್ತಾಡಿದ್ವು. ಅಲ್ಲೇನು ಅಷ್ಟು ನಮಗೇನು ಜಾಸ್ತಿ ಖರ್ಚಾಗಲಿಲ್ಲ, ಯಾಕಂದ್ರೆ ಊಟ ತಿಂಡಿ ನಾವು ಇಲ್ಲಿ ಹೇಳಿದ್ವಲ್ಲ, ಬರಾಗ ಬರೀ ಆಟೋಗೆಲ್ಲ ನೂರು ರೂಪಾಯಿ. ಅಲ್ಲಿ ಕಾಶಿಲಿ ಏನೇ ಪ್ರಯಾಗ್ರಾಜಲ್ಲಿ ಏನೇನು ನೋಡಬೇಕು ದೇವಸ್ಥಾನಗಳು ಅದಕ್ಕೆಲ್ಲ ಕರ್ಕೊಂಡೋದ್ರು ಆಟೋದವ್ರು. ಆಟೋದವ್ರಿಗೆ ಮಾತಾಡ್ಬಿಟ್ಟಿದ್ವು ನಾವು. ಅವ್ರ ಅಲ್ಲೆಲ್ಲ ಕರ್ಕೊಂಡೋದ್ರು ಕರ್ಕೊಂಡೋದ್ರು ತುಂಬ ಚೆನ್ನಾಗಾಯಿತು, ಎಲ್ಲ ನೋಡಿಕೊಂಡು ಬಂದ್ವು. ಪ್ರಯಾಗ್ರಾಜಲ್ಲಿ ಎಲ್ಲ ಆಯ್ತು ಅವತ್ತು. ಅಲ್ಲೇ ಬಂದು ಊಟ ಮಾಡಿದ್ವು, ಮಲ್ಕೊಂಡ್ವು. ಬುಧವಾರ ಫುಲ್ಲು ಇದಾಯಿತು. ಗುರುವಾರ ಬೆಳಗ್ಗೆ ನಮಗೆ ಎಂಟು ಗಂಟೆಗೆ ಟ್ರೈನ್, ಹಾಂ ಎಂಟಲ್ಲ, ನಮಗೆ ಮಧ್ಯಾಹ್ನ ಮೂರು ಗಂಟೆಗೆ ಟ್ರೈನ್ ಇದ್ದಿತ್ತು. ಎಲ್ಲಿಗೆ? ವಂದೇ ಭಾರತ್ ಟ್ರೈನು ಅಯೋಧ್ಯೆಗೆ. ಅಯೋಧ್ಯೆಗೆ ಬರಬೇಕಿತ್ತು ನಾವು ಗುರುವಾರ ಮಧ್ಯಾಹ್ನ. ಗುರುವಾರ ಮಧ್ಯಾಹ್ನ ಬರಬೇಕಿತ್ತು. ನಾವು ಬುಧವಾರ ಬೆಳಗ್ಗೆ ರೂಮ್ ಖಾಲಿ ಮಾಡಿದ್ವು, ಯಾಕಂದ್ರೆ ನಮ್ಗೆ ಒಂದೇ ದಿವಸ ಇದ್ದಿತ್ತು. ರೂಮ್ ಖಾಲಿ ಮಾಡಿದ್ವು. ಒಂದು ದಿವಸದಲ್ಲಿ ನಮಗೆ ಎರಡು ಕಾಲು ಸಾವಿರ ಊಟದೆಲ್ಲ ಸೇರಿ ನಮಗೆ ಎರಡು ಮುಕ್ಕಾಲು ಸಾವಿರ ರೂಪಾಯಿನೋ ಎರಡು ಸಾವಿರದ ಎಂಟುನೂರು ರೂಪಾಯಿನೋ ಆಯಿತು ನಮಗಲ್ಲಿ ಪ್ರಯಾಗ್ರಾಜದಲ್ಲಿ. ಅಲ್ಲಿಂದ ನಾವು ರೈಲ್ವೆ ಸ್ಟೇಷನಿಗೆ ಬಂದು ಅದೇ ಮುನ್ನೂರು ರೂಪಾಯಿ ತೊಗೊಂಡ್ರು. ಆಮೇಲೆ ರೈಲು ಮೂರು ಗಂಟೆಗಿತ್ತು ನಮಗೆ, ಮೂರು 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 ಐವತ್ತಕ್ಕೇನೋ ವಂದೇ ಭಾರತ್ ಟ್ರೈನ್ ಇತ್ತು. ನಾವು ಕಾಶಿಯಿಂದ ಬರ್ಬೇಕಾದ್ರೆ ಐನೂರು ರೂಪಾಯಿ, ಇಲ್ಲಿಂದ ನಾವು ಅಯೋಧ್ಯೆಗೆ ಹೋಗ್ಬೇಕಾದ್ರೆ ಸಾವಿರದ ನೂರೈವತ್ತು ರೂಪಾಯಿ. ಸಾವಿರದ ನೂರೈವತ್ತು ರೂಪಾಯಿ ನಾವು ಅಯೋಧ್ಯೆಗೆ ಹೋಗ್ಬೇಕಾದ್ರೆ. ಅಯೋಧ್ಯೆಗೆ ರಾತ್ರಿ ನಮಗೆ ಎಂಟೂವರೆಗೆ ಕರ್ಕೊಂಬಂದ್ರ. ತುಂಬ ಏನೇನೋ ಕೊಟ್ಟರು, ತುಂಬ ತಿನ್ನೋಕ್ಕಾಗಲ್ಲ ಹಂಗೆ ಸಮೋಸ, ಕಚೋರಿ, ಕಾಫಿ, ಟೀ, ಊಟ ಪ್ರತಿಯೊಂದು ಕೊಟ್ಟರು ನಮಗೆ ವಂದೇ ಭಾರತ್ ಟ್ರೈನಲ್ಲಿ. ಆಮೇಲೆ ಅಯೋಧ್ಯೆಗೆ ಬಂದು ಇಳಿದ್ವು. ಜೈ ಶ್ರೀರಾಮ್. ತುಂಬ ಖುಷಿಯಾಗುತ್ತೆ. ಆ ಟ್ರೈನ್ ಇಳದ್ದಿ ಕಾಲಿಗೆ ಇಟ್ಟಿದ ತಕ್ಷಣ ಹೆಂಗೆ ವೈಬ್ರೇಷನ್ ಆಗೋಯ್ತು ಗೊತ್ತಾ ನನಗೆ. ಅಯೋಧ್ಯೆದು ಕನಸು ಮನಸ್ಸಲ್ಲೂ ನಾನು ಅಂದ್ಕೊಂಡಿರಲಿಲ್ಲ, ಅಷ್ಟು ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದ ನಮ್ಮ ಅಣ್ಣನ ಮಗ. ತುಂಬ ಅಂದರೆ ತುಂಬ ಖುಷಿ ಆಗೋಯ್ತು. ಆಮೇಲೆ ಅಯೋಧ್ಯೆಗೆ ಬಂದು ಅಲ್ಲಿಂದ ನಾವು ಇದು ಮಾಡಿದ್ದ ಹೋಮ್ ಸ್ಟೇ, ಕೆಳಗಡೆ ಮನೆ ಅವ್ರದ್ದು, ಮೇಲೆ ಬಾಡಿಗೆ ಕೊಡ್ತಾರೆ ರೂಮೆಲ್ಲ, ಆ ಥರ ಮಾಡಿದ್ದ. ಅಯೋಧ್ಯೆಗೆ ಒಂದೇ ಕಿಲೋಮೀಟ್ರ್ ಅಷ್ಟೇ, ಆದರೆ ನಮ್ಮ ಹತ್ರ ಲಗೇಜ್ ಇರೋದ್ರಿಂದ ನಮ್ಗೆ ನಡೆಯೋಕ್ಕಾಗ್ತಾ ಇರಲಿಲ್ಲ. ಅಲ್ಲಿಗೆ ಅವರು ಅಷ್ಟೊತ್ತಲ್ಲಲ್ವ ಮುನ್ನೂರು ರೂಪಾಯಿ ಕೇಳಿದ್ರು. ಸರಿ ಆಯಿತು ಅಂತೇಳಿ ರೂಮಿಗೆ ಬಂದ್ವು. ರೂಮಿಗೆ ಬಂದು ಎಲ್ಲ ಊಟ ಎಲ್ಲ ಆಗಿತ್ತಲ್ವ ನಮಗಿಲ್ಲಿ ಟ್ರೈನಲ್ಲಿ, ಹಾಗಾಗಿ ಹೋದ್ವು. ತುಂಬ ಚೆನ್ನಾಗಿತ್ತು. ಅವರು ಪಾಪ ಮನೆಯವರು ತುಂಬ ಚೆನ್ನಾಗಿ ನೋಡಿಕೊಂಡ್ರು. ಲಗೇಜೆಲ್ಲ ಅವರೇ ಮೇಲಕ್ಕೆ ತೊಗೊಂಡು ಬಂದು ಕೊಡೋದು ಮಾಡೋದೆಲ್ಲ ಮಾಡಿದ್ರು. ಅವತ್ತೋಗಿ ರೆಸ್ಟ್ ಮಾಡಿದ್ವು. ಯಾರು ಲೇಟಾಗೋಗಿತ್ತು ರಾತ್ರಿ. ಬೆಳಗ್ಗೆ ಆರೂವರೆಗೆ ಓಪನ್ ಅಂತೆ ಅಯೋಧ್ಯ ರಾಮನ್ ನೋಡೋದಕ್ಕೆ. ಸರಿ ಅಂತ ಬೆಳಗ್ಗೆನೇ ಎದ್ವು. ಬೆಳಗ್ಗೆನೇ ಎದ್ದು ಸ್ನಾನ ಮಾಡ್ಕೊಂಡು ನಾವೇ ಫಸ್ಟು ಲೈನಲ್ಲಿ ನಿಂತ್ಕೊಂಡ್ಬಿಡ್ಬೇಕು ಅಂತೇಳಿ ಲೈನಲ್ಲಿ ನಿಂತ್ಕೊಂಡು ಅಯೋಧ್ಯೆಗೆ ಬಂದ್ವು.
ಅಯೋಧ್ಯೆಗೆ ಬಂದ್ವು. ಇದು ವಿಡಿಯೋ ತುಂಬ ಉದ್ದ ಆಗುತ್ತೆ, ಹಾಗಾಗಿ ನಾನು ಅಯೋಧ್ಯೆದು, ಆಗ್ರದ್ದು, ನಮಗೆ ಮಥುರಾ ಬೃಂದಾವನದಲ್ಲಿ ಏನೇನಾಯಿತು ಅಂತ ನಾನು ಹೇಳ್ತೀನಿ, ಮುಂದೆ ಹೇಳ್ತೀನಿ. ಯಾಕಂದರೆ ವಿಡಿಯೋ ಉದ್ದ ಆದರೆ ನೋಡೋಕ್ಕೆ ಕಷ್ಟ ಆಗುತ್ತೆ. ನೆಕ್ಸ್ಟು ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೀನಿ. ಇಷ್ಟೊತ್ತು ಕಾಶಿಯಿಂದ ನಾವು ಪ್ರಯಾಗರಾಜದ್ದು ಬಂದಿದ್ದ ವಿಡಿಯೋ ನೋಡಿದ್ರಿ, ಧನ್ಯವಾದಗಳು. ಜೈ ಶ್ರೀರಾಮ್.